ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಇಂದಿನ ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುವ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ನೀವು ಕೇಳಲಿದ್ದೀರಿ ಜಲ ಕೃಷಿ ಪದ್ಧತಿಯಲ್ಲಿ ಮೇವಿನ ಉತ್ಪಾದನೆ ಕುರಿತು ಪ್ರಾಣಿ ತಜ್ಞರಾದ ಡಾಕ್ಟರ್ ಶ್ರೀಧರ್ ಜಯನ್ ಅವರೊಡನೆ ಸಂದರ್ಶನ. ಮೊದಲಿಗೆ ವಾಣಿಜ್ಯ ಪ್ರಕಟಣೆ.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಪ್ರಾಕೃತಿಕ ವಿಕೋಪಕ್ಕೆ ತುತ್ತಾದಾಗ ಭೀಮಾ ಯೋಜನೆಯ ಮೂಲಕ ರೈತರಿಗೆ ಆರ್ಥಿಕ ನೆರವು ನೀಡಲು ಒಂದು ಹೆಜ್ಜೆ.
हमने फसल बीमा योजना को अधिक प्रभावी बनाया, उसके दायरे में ज्यादा किसानों को लाए।
ವಿಶ್ವಾಸ ಹೆಚ್ಚಾಗತ್ತೆ, ಸವಲತ್ತುಗಳು ಹೆಚ್ಚಾದಾಗ.
मेरी पॉलिसी मेरे हाथ।
ವಿಶ್ವಾಸ ಹೆಚ್ಚಾಗುತ್ತದೆ, ಮಾಹಿತಿ ನಮ್ಮ ಭಾಷೆಯಲ್ಲಿ ಸಿಕ್ಕಾಗ.
माझी पॉलिसी माझ्या हाती.
ವಿಶ್ವಾಸ ಹೆಚ್ಚಾಗುತ್ತದೆ, ನಿಮ್ಮ ಭೀಮಾ ಪಾಲಿಸಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿದಾಗ.
ಮಾರಿ ಪಾಲಿಸಿ ಮಾರೇ ಹಾತ್.
ವಿಶ್ವಾಸ ಹೆಚ್ಚಾಗುತ್ತದೆ, ಪಾಲಿಸಿಯ ಬಗ್ಗೆ ಮನೆ ಬಾಗಿಲಿಗೆ ಬಂದು ಮಾಹಿತಿಯನ್ನು ನೀಡಿದಾಗ.
ಎನ್ ಪಾಲಿಸಿ ಎನ್ ಕೈಯಲ್ಲಿ.
ನನ್ನ ಪಾಲಿಸಿ ನನ್ನ ಕೈಯಲ್ಲಿ ಅಭಿಯಾನದ ಮೂಲಕ ಭೀಮಾ ಕಂಪನಿ ತಲುಪಿಸುತ್ತಿದೆ ನಿಮ್ಮ ಭೀಮಾ ಫಸಲ್ ಪಾಲಿಸಿ ನಿಮ್ಮ ಬಳಿಗೆ.
ಬೆಳೆಗೆ ವಿಮೆ ಮಾಡಿರಿ, ತಕ್ಷಣ ರಕ್ಷಣೆ ಗಳಿಸಿ.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ಮಣ್ಣಿಲ್ಲದೆ ಬೇಸಾಯ ಮಾಡಿ ಹೈನುಗಾರಿಕೆಯನ್ನ ಮಾಡುವವರು ಮೇವಿನ ಉತ್ಪಾದನೆಯನ್ನ ಹೇಗೆ ಮಾಡಬೇಕು ಅಂತಕ್ಕಂಥದ್ದು, ಅಂದ್ರೆ ಜಲಕೃಷಿಯನ್ನ ಅಳವಡಿಸಿಕೊಂಡು ಮೇವಿನ ಉತ್ಪಾದನೆಯನ್ನ ಮಾಡಿ ಹೈನುಗಾರಿಕೆಯನ್ನ ಮಾಡೋದ್ರಿಂದ ಏನು ಲಾಭ ಇದೆ ಅಂತಕ್ಕಂಥದ್ದು. ಇತ್ತೀಚೆಗೆ ನಾವೆಲ್ಲ ಕೇಳ್ತಿದ್ದು ಹೈಡ್ರೋಫೋನಿಕ್ಸ್ ಅಂತೇಳಿ.
ಹೈಡ್ರೋಫೋನಿಕ್ಸ್ ಪದ್ಧತಿಯಲ್ಲಿ ಮೇವಿನ ಉತ್ಪಾದನೆ ಅಂತಕ್ಕಂಥ ವಿಚಾರ ಇತ್ತೀಚೆಗೆ ಬಹಳಷ್ಟು ಪ್ರಸ್ತುತತೆಯನ್ನು ಪಡಿತಾ ಇದೆ. ಸಾಕಷ್ಟು ಜನ ರೈತರು ಅಲ್ಲಲ್ಲೇ ಪದ್ಧತಿಯನ್ನು ಅಳವಡಿಸಿಕೊಂಡು ಜಲಕೃಷಿಯಲ್ಲಿ ಪದ್ಧತಿಯಲ್ಲಿ ಮೇವಿನ ಉತ್ಪಾದನೆಯನ್ನು ಮಾಡ್ತಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಏನಿದು ಜಲಕೃಷಿ ಪದ್ಧತಿ, ಮೇವಿನ ಉತ್ಪಾದನೆಯಲ್ಲಿ ಯಾವ ರೀತಿ ಮಹತ್ವವನ್ನು ಪಡಿತಾ ಇದೆ, ಈ ಒಂದು ಜಲಕೃಷಿ ಪದ್ಧತಿಯಲ್ಲಿ ಮೇವಿನ ಉತ್ಪಾದನೆಯನ್ನು ಯಾವ್ಯಾವ ಒಂದು ಬೆಳೆಗಳಲ್ಲಿ ಮಾಡಬಹುದು, ಹೇಗೆ ಮಾಡಬಹುದು, ಇದರ ಮಹತ್ವ, ಲಾಭದಾಯಕತೆ, ಯಾಕೆ ಮಾಡಬೇಕು ಅಂತಕ್ಕಂಥ ಕೆಲವೊಂದಿಷ್ಟು ಮಾಹಿತಿಯನ್ನ ವಿಶೇಷವಾಗಿ ನಮ್ಮ ಹೈನುಗಾರಿಕೆಯನ್ನ ಮಾಡ್ತಕ್ಕಂಥ ರೈತರಿಗೆ ತಿಳಿಸಿಕೊಡ್ಲಿಕ್ಕೆ ನಮ್ಮ ಜೊತೆ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಹೈನುಗಾರಿಕೆ ತಜ್ಞರಾದಂಥ ಡಾಕ್ಟರ್ ಶ್ರೀಧರ್ ಜಯನ್ ಅವರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಂಥ. ನಮಸ್ಕಾರ ಡಾಕ್ಟರ್ ಶ್ರೀಧರ್ ಅವರೇ.
ನಮಸ್ಕಾರ ಎಲ್ಲ ಆಕಾಶವಾಣಿ ಕೇಳುಗರಿಗೆ ನಮಸ್ಕಾರಗಳು.
ಹೇಳಿ ಸರ್, ಮೊದಲನೇದಾಗಿ ಈ ಜಲಕೃಷಿ ಅಥವಾ ಹೈಡ್ರೋಫೋನಿಕ್ಸ್ ಪದ್ಧತಿಯಲ್ಲಿ ಮೇವು ಉತ್ಪಾದನೆ ಅಂತಕ್ಕಂಥದ್ದು ಇತ್ತೀಚೆಗೆ ಬಹಳಷ್ಟು ನಾವು ಕೇಳ್ತಾ ಇದ್ದೀವಿ.
ಹೌದು,
ಏನಿದು, ಯಾವಾಗಿಂದ ಪ್ರಾರಂಭ ಆಗಿದೆ ಈ ಪದ್ಧತಿ?
ಜಲಕೃಷಿ ಘಟಕ ಇದೊಂದು ಗ್ರೀಕ್ ವರ್ಡ್, ಇದು ಹೈಡ್ರೋಫೋನಿಕ್ಸ್ ಅಂತ ನಾವೇನ್ ಹೇಳ್ತೀವಿ, ಇದೊಂದು ಗ್ರೀಕ್ ವರ್ಡ್. ಸೊ ಈ Greek word hydro means water, phonics means working, ಅಂದ್ರೆ ಜಲಕೃಷಿಯಲ್ಲಿ ಮೇವಿನ ಒಂದು ಬೆಳೆ ಬೆಳಿತಕ್ಕಂಥ ಪದ್ಧತಿ ಅಂತ ಹೇಳಿ ಹೇಳ್ಬೋದು.
ಹೌದು, ವರ್ಕಿಂಗ್. ಹೌದೌದು.
ಸೊ ಇದು 1930ರಲ್ಲೇ ಇದು ಜನಪ್ರಿಯತೆ ಪಡೀತು.
1930.
30ರಲ್ಲಿ ಯುರೋಪಿಯನ್ ಕಂಟ್ರೀಸ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಬಟ್ ಭಾರತದಲ್ಲಿ 1946ಕ್ಕೆ ಇದನ್ನ ಫಸ್ಟ್ ಟೈಮ್ ಭಾರತದಲ್ಲಿ ಇದನ್ನ ಪರಿಚಯ ಮಾಡಿದ್ರು ಜಾನ್ ಹುಡ್ ಅಂತ ಹೇಳಿ.
ಹ್ಮ್
ಸೊ ಅದಾದ ನಂತರ ಇದನ್ನ ಹೆಚ್ಚು ಜನಗಳಿಗೆ ಇದು ತಲುಪಿದ್ದು, ಜನಪ್ರಿಯತೆಯನ್ನು ಪಡೆದಿದ್ದು 2008ರಿಂದ 2010ರಲ್ಲಿ.
ಹ್ಮ್ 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 ಹತ್ತರಲ್ಲಿ
2008ರಿಂದ 2010ರಲ್ಲಿ. ಅಲ್ಲಿಯವರೆಗೂ ಈ ಒಂದು ಟೆಕ್ನಾಲಜಿ ಜಾಸ್ತಿ ಬಳಕೆಯಲ್ಲಿ ಇರಲಿಲ್ಲ, ಮೌನವಾಗಿತ್ತು.
ಮೌನವಾಗಿತ್ತು ತಂತ್ರಜ್ಞಾನದ. ಹ್ಮ್
ಸೊ ಇದು ಜನಪ್ರಿಯತೆ ಪಡೆದಿದ್ದೇ 2008ರಿಂದ 2010ರ ಒಂದು ಅವಧಿಯಲ್ಲಿ ಅಂತಂದೇಳಿ ಹೇಳ್ಬೋದು.
ಹ್ಮ್
ಕಾರಣಗಳಿಷ್ಟೇ, ಬದಲಾಗಿರ್ತಕ್ಕಂಥ ಹವಾಮಾನ, ಅತಿ ಹೆಚ್ಚು ಉಷ್ಣಾಂಶನ ನಾವು ನೋಡ್ತಾ ಇದ್ದೀವಿ.
ಹವಾಮಾನ, ಹೌದು.
ಸೊ ಇಂಥ ಹೆಚ್ಚು ಉಷ್ಣಾಂಶ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಮತ್ತು ಭೂಮಿಯ ಒಂದು ಲಭ್ಯತೆ ಕಡಿಮೆ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಸೊ ಯಾರು ಈ ಭೂಮಿ ಇರ್ತಕ್ಕಂಥ ರೈತರು ಇರ್ತಾರೆ, ಅಂಥವ್ರು ಜಾನುವಾರುಗಳನ್ನು ಸಾಕಿದ್ರೆ ಅಂತ ಸಂದರ್ಭದಲ್ಲಿ ಹಸಿರು ಮೇವನ್ನ ಬೆಳಿಲಿಕ್ಕೆ ಇದೊಂದು ಪರ್ಯಾಯ ಪದ್ಧತಿ ಅಂತಂದೇಳಿ ಹೇಳ್ಬೋದು.
ಹ್ಮ್
ಈ ಜಲಕೃಷಿ ಘಟಕ ರೈತರಿಗೆ ವರದಾನ ಅಂತಂದೇ ಹೇಳ್ಬೋದು ಇತ್ತೀಚಿನ ದಿನಗಳಲ್ಲಿ.
ಹ್ಮ್
ಯಾಕಂದ್ರೆ ಈಗ ನಾವು ಸಾಗುವಳಿ ಭೂಮಿಯಲ್ಲಿ ನಾವು ಮೆಕ್ಕೆಜೋಳ ಆಗಿರ್ಬೋದು ಅಥವಾ ರಾಗಿ ಆಗಿರ್ಬೋದು, ಸಜ್ಜೆ ಅಥವಾ ಹುರುಳಿ ಇಂಥವುಗಳನ್ನೆಲ್ಲ ನಾವು ಬೆಳಿಬೋದು. ಆದ್ರೆ ಸಾಮಾನ್ಯವಾಗಿ ಸಾಗುವಳಿ ಪದ್ಧತಿಯಲ್ಲಿ ನಾವು ಟ್ರೆಡಿಷನಲ್ ಮೆಥಡ್ ಏನಂತ ಹೇಳ್ತೀವಿ, ಅದರಲ್ಲಿ ನಾವು ಬೆಳಿಬೇಕಾದ್ರೆ ಅತ್ಯಂತ ಹೆಚ್ಚು ನೀರು ಬೇಕಾಗುತ್ತೆ.
ಹೌದು, ನೀರು ಬೇಕು, ಭೂಮಿ ಸಿದ್ಧತೆ ಮಾಡಬೇಕು, ಮತ್ತೆ ಬಿತ್ತನೆ ಮಾಡಬೇಕು, ಗೊಬ್ಬರ ಹಾಕಬೇಕು, ಎಲ್ಲ ಬೇಕಾಗ್ತದ್ರಲ್ಲಿ.
ಆಮೇಲೆ ಅದಕ್ಕೆ ಕ್ರಿಮಿ ಸಿದ್ಧತೆ ಮಾಡಬೇಕು, ಬಿತ್ತನೆ ಮಾಡಬೇಕು, ಮತ್ತೆ ನಾವು ಕಳೆ ತೆಗಿಬೇಕಾಗತ್ತೆ, ಕಳೆನಾಶಕಗಳನ್ನು ಹೊಡಿಬೇಕಾಗತ್ತೆ, ಕೀಟಗಳು ಬರ್ತದೆ, ರೋಗಗಳು ಬರ್ತದೆ.
ಹೌದೌದು, ಕಳೆಗಳು ಬರ್ತವೆ, ಕೀಟಗಳು ಬರ್ತವೆ.
ಸೊ ಈ ಎಲ್ಲವುಗಳನ್ನ ತಡೆದು ಅತ್ಯುತ್ತಮವಾದಂಥ ಮೇವನ್ನ ಬೆಳೆಯೋದಕ್ಕೆ ಇದೊಂದು ಒಳ್ಳೆಯ ಪದ್ಧತಿ ಅಂತ ಹೇಳಿ ಹೇಳ್ಬೋದು.
ಹ್ಮ್
ಸೊ ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಇದು ಹೆಚ್ಚು ಜನಪ್ರಿಯತೆಯನ್ನ ಪಡಿತಾ ಇದೆ.
ಹ್ಮ್ ಹೇಗೆ ನಮ್ಮ ಹೈನುಗಾರಿಕೆಯನ್ನ ಮಾಡ್ತಕ್ಕಂಥ ಜನರು ನಮ್ಮ ಕರ್ನಾಟಕದಲ್ಲಿರ್ಬೋದು, ರಾಯಚೂರು ಜಿಲ್ಲೆಯಲ್ಲಿ ಈ ಹೈಡ್ರೋಫೋನಿಕ್ಸ್ ಪದ್ಧತಿಯಲ್ಲಿ ಮೇವು ಉತ್ಪಾದನೆಯನ್ನ ಮಾಡ್ತಾ ಇದ್ದಾರಾ?
ಹ್ಮ್ ಹ್ಮ್ ಹೌದು ಹೌದು, ಸಾಕಷ್ಟು ಜನ, ಸಾಕಷ್ಟು ರೈತರು ಈಗ ರಾಯಚೂರು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ನಾವಿಲ್ಲೇ ಮಾನ್ವಿಯಲ್ಲಿ ಕೆಲವು ರೈತರು ಮಾಡ್ತಾ ಇದ್ದಾರೆ, ಲಿಂಗ್ಸೂರಲ್ಲಿ ಕೆಲವು ರೈತರು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಹೋ.
ಸೊ ಮತ್ತು ಈವನ್ ರಾಯಚೂರು ತಾಲೂಕಲ್ಲೂ ಸಹ ಸಾಕಷ್ಟು ರೈತರು ಇವತ್ತಿನ ದಿನ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರು ತಮ್ಮದೇ ಆದಂತ ಒಂದು ಓನ್ ಸಿಸ್ಟಮ್ ಯೂಸ್ ಮಾಡಿಕೊಂಡು ಅವರು ಇದನ್ನ ಬೆಳೀತಾ ಇದ್ದಾರೆ ಜಲಕೃಷಿ ಘಟಕದಿಂದ.
ಹ್ಮ್ ಹೇಗೆ ಇದು ಹೇಳಿ ಸ್ವಲ್ಪ, ಜಲಕೃಷಿ ಘಟಕವನ್ನ ಹೇಗೆ ಸಿದ್ಧತೆ ಮಾಡ್ಬೇಕಾಗತ್ತೆ, ಜೊತೆಗೆ ಯಾವ ಬೆಳೆಗಳನ್ನ ಆಯ್ಕೆ ಮಾಡ್ಕೋಬೇಕಿಲ್ಲ?
ಹ್ಮ್ ಹ್ಮ್ ಹ್ಮ್
ಮೇವು ಅಂದ್ರೆ ಮೇವಿನ ಬೆಳೆಗಳು ಸಾಕಷ್ಟು ಬರ್ತವೆ, ಮೆಕ್ಕೆಜೋಳ ಬರ್ತದೆ, ಜೋಳ ಬರ್ತದೆ, ಅಲಸಂದಿ ಬರ್ತದೆ, ದ್ವಿದಳ ಧಾನ್ಯದ ಬೆಳೆಗಳು ಬರ್ತವೆ, ಸಾಕಷ್ಟು ಮೇವಿನ ಬೆಳೆಗಳು.
ಹೌದು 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 ಹೌದು.
ಯಾವ ಬೆಳೆ ಬಹಳಷ್ಟು ಸೂಕ್ತವಾಗಿರುತ್ತೆ ಇದಕ್ಕೆ, ಮತ್ತು ಜೊತೆಗೆ ಯಾವ ರೀತಿ ಜಲಕೃಷಿ ಘಟಕವನ್ನ ಇಲ್ಲಿ ಸ್ಥಾಪನೆ ಮಾಡ್ಕೋಬೇಕಾಗತ್ತೆ?
ಹ್ಮ್ ಹ್ಮ್ ಜಲಕೃಷಿ ಘಟಕಕ್ಕೆ ಯೋಗ್ಯವಾದಂಥ ಮೇವಿನ ಬೆಳೆಗಳು ಅಂತಂದ್ರೆ ಅದು ಏಕದಳ ಧಾನ್ಯದ ಬೆಳೆಗಳು. ಸೊ ಏಕದಳ ಧಾನ್ಯದ ಬೆಳೆಗಳು ಮೆಕ್ಕೆಜೋಳ ಆಗಿರ್ಬೋದು, ರಾಗಿ ಇರ್ಬೋದು, ನವಣೆ ಇರ್ಬೋದು, ಸಜ್ಜೆ ಇರ್ಬೋದು, ಮತ್ತೆ ನಿಮಗೆ ದ್ವಿದಳ ಧಾನ್ಯಗಳ ಬೆಳೆಗಳಾದಂಥ ಹುರುಳಿ ಬರುತ್ತೆ.
ಏಕದಳ ಧಾನ್ಯ, ಸಜ್ಜೆ. ಹ್ಮ್ ಹ್ಮ್
ಮತ್ತೆ ನಂತರ ಇದರಲ್ಲಿ ನೀವು ಗೋಧಿ, ಮತ್ತೆ ಬಾರ್ಲಿ, ನಂತರ ನವಣೆ ಅಕ್ಕಿ, ಸಾಮೆ ಅಕ್ಕಿ, ಊದ್ಲ, ಆರ್ಕ, ಇಂಥ ಅಕ್ಕಿಗಳನ್ನೆಲ್ಲವನ್ನು ನಾವು ಸಹ ಇದರಲ್ಲಿ ನಾವು ಮಾಡ್ಬೋದು.
ಹ್ಮ್ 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 ಹ್ಮ್
ನವಣೆ ಅಕ್ಕಿಯನ್ನ ಹೆಚ್ಚು ಬಳಸಿದ್ದಾರೆ ಇದರಲ್ಲಿ.
ನವಣಕ್ಕಿಯನ್ನು.
ನವಣೆ ಅಕ್ಕಿ ಹೆಚ್ಚು ಬಳಸಿದ್ದಾರೆ ಇದರಲ್ಲಿ ಜಲಕೃಷಿ ಘಟಕ.
ನವಣಕ್ಕಿ ಅಂದ್ರೆ ನವಣೆ ಬೆಳೆದು ಅದು ಜಾಸ್ತಿ ಮನುಷ್ಯರು ತಿನ್ನೋದಿಲ್ಲ, ಅದಕ್ಕೆ ದನಕರ ಹಾಕೋಣ ಬೆಳೆದಂತ.
ದನಕರ ಹಾಕೋಣ ಅಂತಂದ ಹೇಳಿ ಇವತ್ತಿನ ದಿನ ನವಣೆ ಅಕ್ಕಿನ ಹೆಚ್ಚು ರೈತರು ಇದರ ಜಲಕೃಷಿ ಘಟಕದ ಮುಖಾಂತರ ಬೆಳೆದು ದನಗಳಿಗೆ ಹಾಕ್ತಾ ಇದ್ದಾರೆ. ಸೊ ಇದು ಈ ಬೆಳೆಯಲ್ಲಿ ಇವು ಎಲ್ಲ ಯೋಗ್ಯವಾದಂತ ಬೆಳೆಗಳಂತಂದು ಹೇಳಿ ಹೇಳ್ಬೋದು.
ಏಕದಳ ಅಂದಾಗ ಜೋಳ, ಸಜ್ಜೆ, ನವಣೆ, ರಾಗಿ, ಬಾರ್ಲಿ, ಜೊತೆಗೆ ಮೆಕ್ಕೆಜೋಳನು ಬರುತ್ತೆ.
ಮೆಕ್ಕೆಜೋಳನೂ ಬರುತ್ತೆ, ಮೆಕ್ಕೆಜೋಳನೂ ಬರುತ್ತೆ.
ಮೆಕ್ಕೆಜೋಳ.
ಬಿಳಿ ಮೆಕ್ಕೆಜೋಳ ಮತ್ತೆ ಅದರ ಜೊತೆಗೆ ನಾವು ಸಾಮಾನ್ಯವಾಗಿ ಬಳಸ್ತಕ್ಕಂಥ ಕೆಂಪು ಮೆಕ್ಕೆಜೋಳ, ಕೆಂಪು ಮೆಕ್ಕೆಜೋಳ ಎರಡೂ ಸಹ ನಾವು ಇದರಲ್ಲಿ ಬಳಸ್ಬೋದು.
ಕೆಂಪು ಮೆಕ್ಕೆಜೋಳ. ಈಗ ರೈತರು ನಾನು ಕೇಳಿರೋದು ಮೆಕ್ಕೆಜೋಳದಲ್ಲೇ ಆಯ್ಕೆ ಮಾಡ್ಕೊಂಡು ಬಹಳ ಜನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮೇವು ಉತ್ಪಾದನೆ.
ಹೌದು ಹೌದು. ಸೊ ನಾವೀಗ ಹೇಳ್ತೀವಿ, ಪ್ರತಿ ಒಂದು ವರ್ಷದಲ್ಲಿ ಅಟ್ಲೀಸ್ಟ್ ಒಂದ್ಸರಿ ಆದ್ರೂ ದನಗಳಿಗೆ ನಾವು ಮೆಕ್ಕೆಜೋಳದ ಮೇವನ್ನು ಕೊಟ್ರೆ ಅವು ಬಹಳ ಆರೋಗ್ಯವಂತವಾಗಿರ್ತವೆ ಅಂತಂದು ಹೇಳಿ ಹಿಂದಿನಿಂದ ಅನಾದಿ ಕಾಲದಿಂದ ನಮ್ಮ ಪೂರ್ವಜರು ಹೇಳ್ತಾ ಬಂದಿದ್ದಾರೆ.
ಹೌದು.
ಸೊ ಅದಕ್ಕೋಸ್ಕರನೇ ನಾವು ಮೆಕ್ಕೆಜೋಳವನ್ನ ಕಿಂಗ್ ಆಫ್ ಫಾಡರ್ಸ್, ಮೇವಿನ ರಾಜ ಅಂತ ಹೇಳಿ ಕರಿತೀವಿ.
ಮೇವಿನ ರಾಜ.
ಸೊ ಹಾಗಾಗಿ ಮೆಕ್ಕೆಜೋಳ ಅತ್ಯಂತ ಸೂಕ್ತವಾದ ಬೆಳೆ ಅಂತ ಹೇಳ್ಬೋದು ಜಲಕೃಷಿ ಘಟಕಕ್ಕೆ.
ಜಲಕೃಷಿ ಘಟಕಕ್ಕೆ.
ಹೌದು, ಇದು ಇಳುವರಿ ಜಾಸ್ತಿ ಇರುತ್ತೆ, ಆಮೇಲೆ ಇದರಲ್ಲಿರ್ತಕ್ಕಂಥ ಪೋಷಕಾಂಶಗಳು ಜಾಸ್ತಿ, ಇದರಲ್ಲಿರ್ತಕ್ಕಂಥ ಖನಿಜಗಳು, ಲವಣಗಳು, ಜೀವಸತ್ವಗಳು, ಮತ್ತೆ ಇದರಲ್ಲಿರ್ತಕ್ಕಂಥ ಶಕ್ತಿ, ಸೊ ಇವೆಲ್ಲವೂ ಸಹ ವೃದ್ಧಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಒಳ್ಳೆಯ ರುಚಿಯನ್ನು ಸಹ ಕೊಡುತ್ತೆ ಮತ್ತು ಪ್ರಾಣಿಗಳ ಒಂದು ಸಂತಾನೋತ್ಪತ್ತಿ ಕ್ರಿಯೆ ಆಗಿರ್ಬೋದು ಅಥವಾ ಅವುಗಳ ಬೆಳವಣಿಗೆ ಆಗಿರ್ಬೋದು, ಹಾಲಿನ ಇಳುವರಿ ಆಗಿರ್ಬೋದು, ಎಲ್ಲವೂ ಸಹ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಮೆಕ್ಕೆಜೋಳವನ್ನ ಹೆಚ್ಚು ಜನ ರೈತರು ಜಲಕೃಷಿ ಘಟಕಕ್ಕೆ ಬಳಸ್ತಾರೆ, ಆಯ್ಕೆ ಮಾಡ್ಕೊಳ್ತಾರೆ.
ಆಯ್ಕೆ ಮಾಡ್ಕೋಬೇಕು, ಬಳಸ್ತಾ ಇದ್ದಾರೆ.
ಹೌದು.
ಹೇಗೆ ಹೇಗೆ ಜಲಕೃಷಿ ಘಟಕ ಅಂದ್ರೆ ಇದು ಹೇಗೆ ಅನ್ನೋದು, ಬೆಳೆಯುವುದು ಹೇಗೆ, ಇದನ್ನ ಹೇಗೆ ಬೆಳಿಬೇಕು, ಜೊತೆಗೆ ಯಾವ ರೀತಿ ಪದ್ಧತಿ ಇದೆ ಜಲಕೃಷಿ ಘಟಕದಲ್ಲಿ?
ಜಲಕೃಷಿ ಘಟಕ ಅಂತಂದ್ರೆ ಬಹಳ ಸಿಂಪಲ್, ಬಹಳ ಸರಳವಾಗಿರ್ತಕ್ಕಂಥ ಒಂದು ಘಟಕ ಅಷ್ಟೇ.
ಮಣ್ಣು ಇಲ್ಲ, ಬರೇ ನೀರಿನ ಮೇಲೆ ಬೆಳೆಯುದು.
ಬರೀ ನೀರನ್ನ ಉಪಯೋಗಿಸ್ಕೊಂಡು ಬೆಳಿತಕ್ಕಂಥದ್ದು.
ಬೆಳೆಯುದು.
ರಂಧ್ರಗಳಿರ್ತಕ್ಕಂಥ ಟ್ರೇಗಳನ್ನ ಆಯ್ಕೆ ಮಾಡ್ಕೋಬೇಕು. ಸೊ ಆ ಟ್ರೇಗಳ ಅಳತೆ ನಮಗೆ 1ರಿಂದ 1.2 ಕೆಜಿ ನಾವು ಸಮನಾಗಿ ಬೀಜಗಳನ್ನ ಹರಡೋದಕ್ಕೆ ಟ್ರೇಗಳನ್ನ ಸೆಲೆಕ್ಟ್ ಮಾಡ್ಕೋಬೇಕು.
1ರಿಂದ 1.5 ಕೆಜಿ ಬೀಜ ಸಮ.
1.5 ಕೆಜಿ ಬೀಜವನ್ನ ಹರಡೋದಕ್ಕೆ, ಸಮನಾಗಿ ಹರಡಲಿಕ್ಕೆ ಬೇಕಾದಂತ ಸೈಜಿನ ಟ್ರೇಗಳನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಅವುಗಳಿಗೆ ಕಂಪಲ್ಸರಿ ರಂಧ್ರಗಳಿರ್ಬೇಕು, ಯಾಕಂದ್ರೆ ಹೆಚ್ಚುವರಿ ನೀರು ಬಸಿಬೇಕು, ಇರಬೇಕು.
ಅಂದ್ರೆ ಫುಲ್ ಟ್ರೇ ತುಂಬಾ ರಂಧ್ರಗಳು ಇರ್ಬೇಕಾ?
ಟ್ರೇ ತುಂಬಾ ರಂಧ್ರಗಳಿರ್ಬೇಕು.
ರಂಧ್ರಗಳು ಇರ್ಬೇಕು.
ಹೌದು, ಜರಡಿ ಟೈಪ್.
ಅಂದ್ರೆ ಒಂಥರ ಜರಡಿ ಟೈಪು.
ಹೌದು, ಯಾಕಂದ್ರೆ ಜರಡಿ ಟೈಪ್ ಇರಬೇಕು, ಯಾಕಂದ್ರೆ ಹೆಚ್ಚುವರಿ ನೀರು ಅಲ್ಲಿ ನಿಲ್ಬಾರ್ದು.
ಟ್ರೇಗಳು ಜರಡಿ ಟೈಪ್ ಇರ್ಬೇಕು, ಪ್ಲಾಸ್ಟಿಕ್ ಟ್ರೇಗಳು.
ಟ್ರೇಗಳು, ಪ್ಲಾಸ್ಟಿಕ್ ಟ್ರೇಗಳು. ಸೊ ನೀರು ಬಸ್ತೋಗೋ ಹಾಗೆ ಇರಬೇಕು ಅನ್ನೋದು ಒಂದು ದೃಷ್ಟಿಯಿಂದ ರಂಧ್ರಗಳಿರಂತ ಟ್ರೇಗಳನ್ನ ಆಯ್ಕೆ ಮಾಡ್ಕೋಬೇಕು.
ಹ್ಮ್
ಆ ಟ್ರೇಗಳನ್ನ ನಾವು ಸಾಮಾನ್ಯವಾಗಿ ನಾವು ಮ್ಯಾನ್ಯುವಲ್ ಸಿಸ್ಟಮ್ ಅಲ್ಲಿ ನಾವು ಅವುಗಳಿಗೆ ನೀರನ್ನು ಹಾಕ್ಬೇಕು ಅಂತ ಅಂದ್ರೆ 4 ಟೈರ್ಸ್, ಅಂದ್ರೆ ನೀವು 4 ಲೆವೆಲ್ಸ್ ಅಲ್ಲಿ 4 ಸ್ಟೆಪ್ಸ್ ಅಲ್ಲಿ ಇಡ್ಬೋದು ಅದನ್ನ.
ಹ್ಮ್ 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 ಅಂದ್ರೆ ಒಂದು ಟ್ರೇದಿಂದ ಒಂದು ಟ್ರೇಗೆ ಎಷ್ಟು 2 ಫುಟ್ ಗ್ಯಾಪ್ ಇರ್ಬೇಕು.
ಸೊ 2 ಅಡಿ ಇರಬೇಕು, 2 ಫೂಟ್ ಗ್ಯಾಪ್ ಇರಬೇಕು. ಸೊ ಆ ತರ ನಾವು 8 ಅಡಿವರೆಗೂ ಟ್ರೇಸ್ ಅನ್ನ ಸೆಟ್ ಮಾಡ್ಬೋದು, ರ್ಯಾಕ್ಗಳನ್ನ ಸಿದ್ಧ ಮಾಡ್ಕೋಬೇಕು.
ಅಂದ್ರೆ ರ್ಯಾಕ್ಗಳನ್ನ ಸಿದ್ಧ ಮಾಡ್ಕೋಬೇಕು ನಾವು ಮೊದಲೇ. ಬಿದಿರಿನ ರ್ಯಾಕ್ಗಳಾಗ್ಲಿ ಅಥವಾ ಕಬ್ಬಿಣದ ರ್ಯಾಕ್ಗಳನ್ನಾಗ್ಲಿ.
ಹೌದು ಹೌದು, ಕಬ್ಬಿಣದ ರ್ಯಾಕ್ಗಳನ್ನಾಗಲಿ ಯಾವ್ದಾದ್ರೂ ಮಾಡ್ಕೋಬಹುದು. ಸೊ ಸಿಂಪಲ್ ಆಗಿ ರೈತರು ಇವತ್ತಿನ ದಿನ ಬಿದಿರನ್ನ ಯೂಸ್ ಮಾಡ್ಕೊಂಡು ಅವರೇ ಮಾಡ್ತಾ ಇದ್ದಾರೆ, ಜಂಗತ್ತಲ್ಲ.
ಬಿದಿರೊಂದು ಬೆಸ್ಟ್ ಅದು, ಯಾಕಂದ್ರೆ ಜಂಗ್ ಹತ್ತೋದಿಲ್ಲ, ನೀರ್ ಬಿದ್ರು ಏನಾಗೋದಿಲ್ಲ ಅದಕ್ಕೆ.
ಹೌದು. ಆಮೇಲೆ ಅದ್ರ ಮೇಲೆ ನೆರಳಿಗೆ ಶೇಡ್ ನೆಟ್ ಅನ್ನು ಯೂಸ್ ಮಾಡ್ತಾರೆ, ಗ್ರೀನ್ ಶೇಡ್ ನೆಟ್ಸ್ ಅನ್ನು ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಆತರ ಒಂದು ಟ್ರೇಗೆ 1.5 ಕೆಜಿ ಆ ಒಂದು ದಿಸೆಯಲ್ಲಿ ಅವರು ಎಷ್ಟು ಉದ್ದ ಬೇಕಾದ್ರೂ ಮಾಡ್ಕೋಬಹುದು.
ಹ್ಮ್
ಸಾಮಾನ್ಯವಾಗಿ ರೈತರು 10 ಬೈ 10 ಅಥವಾ 10 ಬೈ 20, ಸೊ ಈ ತರ ಶೆಡ್ಗಳನ್ನ ಮಾಡ್ತಾ ಇದ್ದಾರೆ.
ಹ್ಮ್
10 ಅಡಿ ಅಗಲ, 20 ಅಡಿ ಉದ್ದ.
ಹ್ಮ್ ಹ್ಮ್
ಸೊ ಅವ್ರ ದನಗಳು ಎಷ್ಟಿದಾವೆ, ಎಷ್ಟು ಹಸಿರು ಮೇವು ಬೇಕಾಗುತ್ತೆ ಅದ್ರ ಮೇಲೆ ಅವರು ಉದ್ದವನ್ನ ಆಯ್ಕೆ ಮಾಡ್ಕೊಂಡು ಅದ್ರ ಪ್ರಕಾರ ಟ್ರೇಸ್ ಅನ್ನ ಅಡ್ಜಸ್ಟ್ ಮಾಡ್ಕೋಬೇಕು.
ಹ್ಮ್
ಅಷ್ಟು 7 ದಿನಕ್ಕೆ ಅಷ್ಟು ಫಾಡರ್ ಬರಂಗೆ ಅವ್ರು ನೋಡ್ಕೋಬೇಕು.
ಹ್ಮ್ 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 ಹ್ಮ್.
ಸೊ ಈ ತರ 7 ದಿನಕ್ಕೆ ಬೆಳೆಯುತ್ತೆ, 8ನೇ ದಿನ ಅದನ್ನ ಉಪಯೋಗಿಸ್ಬೋದು.
ಈಗ ನೋಡ್ರಿ, ನಾವು ಮೆಕ್ಕೆಜೋಳನ ಆಯ್ಕೆ ಮಾಡ್ಕೊಂಡ್ರೆ ಮೆಕ್ಕೆಜೋಳ ಹಂಗೆ ಟ್ರೇದಲ್ಲಿ ಹಾಕಿ ನೀರ್ ಹಾಕಿದ್ರೆ ನೀರ್ ಬಸದು ಹೋಗುತ್ತೆ, ಮೊಳಕೆ ಬರೋದಿಲ್ಲ. ಹೇಗೆ ಇದು ಜೋಳ, ಮೆಕ್ಕೆಜೋಳ ಮೊಳಕೆ ಬರಬೇಕಲ್ಲ, ಹೇಗೆ ಮಾಡ್ಬೇಕು ಮತ್ತೆ?
ಹೌದು. ಸೊ ಈ ಸಿಸ್ಟಮ್ ಅಲ್ಲಿ ಏನಿದೆ, ಮೊದಲು ನಾವು ಕಾಳುಗಳನ್ನ ಆಯ್ಕೆ ಮಾಡ್ಕೋಬೇಕು. ಚೆನ್ನಾಗಿರ್ತಕ್ಕಂಥ ಕಾಳುಗಳನ್ನ ಆಯ್ಕೆ ಮಾಡ್ಕೊಂಡು, ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಕಾಳುಗಳು ಒಡೆದಿರಬಾರ್ದು, ಅವುಗಳಲ್ಲಿ ಕರ್ಗಿರಬಾರ್ದು, ಕಪ್ಪಾಗಿರಬಾರ್ದು ಕಾಳುಗಳು, ಒಳ್ಳೆ ಬೀಜ ಇರಬೇಕು.
ಒಳ್ಳೆ ಬೀಜ ಬೇಕು. ಹ್ಮ್
ಸೊ ಅಂತ ಗುಣಮಟ್ಟದ ಬೀಜಗಳನ್ನ ಆಯ್ಕೆ ಮಾಡ್ಕೊಂಡು ಅದನ್ನ ನಸು ಬೆಚ್ಚಿನ ನೀರಲ್ಲಿ ಒಂದು 100 ಗ್ರಾಮ್ ಉಪ್ಪನ್ನು ಹಾಕ್ಬೇಕು. ಪ್ರತಿ 10 ಕೆಜಿ ಮೆಕ್ಕೆಜೋಳಕ್ಕೆ 100 ಗ್ರಾಮ್ ಉಪ್ಪು ಹಾಕಿ ಅದನ್ನ 12 ತಾಸು ನಾವು ನೆನೆಸಿಡ್ಬೇಕು.
ಹ್ಮ್ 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 ಹ್ಮ್.
12 ತಾಸು ನೆನೆಸಿಟ್ಬಿಟ್ಟು ನಂತರ ನೀರಲ್ಲೇ ಇಡಬೇಕು.
ನೀರಲ್ಲೇ ಇಡ್ಬೇಕು 12 ತಾಸು.
12 ತಾಸು ನೀರಲ್ಲಿ ಇಡಬೇಕು. ನಂತರ ಆ ನೀರನ್ನ ಬಸಿದು ಆ ಮೆಕ್ಕೆಜೋಳವನ್ನ ಚೆನ್ನಾಗಿ ತೊಳಿಬೇಕು.
ಹ್ಮ್ ಹ್ಮ್
ತೊಳೆದ್ಬಿಟ್ಟು ಮತ್ತೆ ಅದನ್ನ ಒಂದು ಗೋಣಿ ಚೀಲ, ನೆಂದಿರ್ತಕ್ಕಂಥ ಗೋಣಿ ಚೀಲಕ್ಕೆ ಅದನ್ನ ಟ್ರಾನ್ಸ್ಫರ್ ಮಾಡಿ ಅದರ ಮೂತಿಯನ್ನ ಬಿಗಿಯಾಗಿ ಕಟ್ಟಬೇಕು.
ಹ್ಮ್ ಹ್ಮ್. ಕಟ್ಟಿ
24 ಗಂಟೆ ಕಟ್ಟಬೇಕು ಅದನ್ನ.
ಅಂದ್ರೆ 24 ಗಂಟೆ ನೀರಲ್ಲಿ ಇಡಬೇಕು.
12 ತಾಸು ನೀರಲ್ಲಿ ಇಡಬೇಕು.
12 ಗಾತು ನೀರಲ್ಲಿ ನೆನೆ ಇಟ್ಟು 12 ತಾಸು ಆದ್ಮೇಲೆ ತೊಳೆದು ಕ್ಲೀನ್ ಆಗಿ ಮತ್ತೆ ಒದ್ದೆ ಆದ ಗೋಣೆ ಚೀಲದಲ್ಲಿ ಬೀಜಗಳನ್ನ ಕಟ್ಟಿಡಬೇಕು.
ಗೋಣಿ ಚೀಲದಲ್ಲಿ 24 ತಾಸು ಇಡಬೇಕು.
ಸೊ ಅವಾಗೇನಾಗುತ್ತೆ, ಆರ್ಟಿಫಿಷಿಯಲ್ ಹೀಟ್ ಜನರೇಟ್ ಆಗಿ ಅದು ಮೊಳಕೆ ಬರಕ್ ಶುರುವಾಗುತ್ತೆ.
ಹ್ಮ್
ಸೊ 24 ಗಂಟೆ ನಂತರ ಆ ಬೀಜಗಳನ್ನ ಒಂದು ಟ್ರೇಗೆ 1.2 ಕೆಜಿ ಅಥವಾ 1.5 ಕೆಜಿ ಲೆಕ್ಕದಲ್ಲಿ ಹರಡ್ಬೇಕು, ಸಮಾನವಾಗಿ ಹರಡ್ಬಿಟ್ಟು ಅದನ್ನ ಅಲ್ಲಿಂದ ಅದು ಫಸ್ಟ್ ಡೇ ಅಲ್ಲಿಂದ ಶುರುವಾಗುತ್ತೆ ಕೌಂಟ್ First day.
ಹ್ಮ್ ಸಮಾನಾಗಿ ಒಂದು ಟ್ರೇದಾಗ. ಹ್ಮ್ ಫಸ್ಟ್ ಡೇ ಕೌಂಟು ಟ್ರೇದ್ ಹಾಕಿದ್ದೆ first day. ಹ್ಮ್
So ಅಲ್ಲಿಂದ 7 ದಿನಗಳವರೆಗೂ ಇದನ್ನ ನಾವು ಕಾಪಾಡಬೇಕಾಗತ್ತೆ.
7 ದಿನದವರೆಗೆ ಟ್ರೈನಲ್ಲಿ ಒಂದ್ರ ಮೇಲೆ ಒಂದು ರ್ಯಾಕಲ್ಲಿ ಇಟ್ಬಿಡ್ತೀರಿ ಎಲ್ಲ ಬೀಜಗಳನ್ನು ತುಂಬಿ.
ಹೌದು, ತುಂಬಿ
ರ್ಯಾಕಲ್ಲಿ ಎಲ್ಲ ಒಂದ್ರ ಮೇಲೆ ಒಂದು ಟ್ರೇ ಇಟ್ಟಾಗ ನೀರನ್ನು ಹಾಕೋದು ಬಹಳ ಮುಖ್ಯ ಅಲ್ವ?
ಬಹಳ ಮುಖ್ಯ.
ನೀರು ಎಷ್ಟು ಸಲ ಹಾಕ್ಬೇಕು ಒಂದ್ ದಿವಸಕ್ಕೆ?
ಹೌದು. ಸೊ ನಾವು ಬೇಸಿಗೆ ಕಾಲ ಅಂತಂದ್ರೆ 4 ಸರಿ ನೀರ್ ಹಾಕ್ರಿ ಅಂತ ಹೇಳ್ತೀವಿ.
ಹ್ಮ್
ಅದೇ ನೀವು ಚಳಿಗಾಲ ಮತ್ತೆ ಮಳೆಗಾಲದಲ್ಲಿ 2 ಸಾರಿ, ನಾವು ವಾತಾವರಣವನ್ನು ನೋಡ್ಕೊಂಡು 2 ಸಾರಿ ಅಥವಾ 3 ಸಾರಿ ಬಾಡ್ದಂಗಾದ್ರೆ ಸ್ವಲ್ಪ ನೀರ್ ಹಾಕ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ತರ ನೀರ್ ಹಾಕೋಬೇಕು. ಆ ಹಾಕಿರ್ತಕ್ಕಂಥ ನೀರು ಅಲ್ಲೆಲ್ಲೂ ನಿಲ್ಬಾರ್ದು, ಮತ್ತೆ ಬಸ್ದು ಹೋಗ್ತೀಯಾ ಇಲ್ಲ ಅನ್ನೋದನ್ನ ಪರೀಕ್ಷೆ ಮಾಡ್ಬೇಕು.
ಪರೀಕ್ಷೆ ಮಾಡ್ಬೇಕು.
ನೀರು ನಿಂತಿರಬಾರ್ದು.
ಹ್ಮ್
ಟ್ರೈನಲ್ಲಿ ಏನಾನ ನೀರ್ ನಿಂತಿತ್ತು ಅಂತಂದ್ರೆ ಅದನ್ನ ಪರೀಕ್ಷಿಸಿ ಗಮನ ಮಾಡ್ಕೊಂಡು ಅದನ್ನೆಲ್ಲ ತೆಗಿಬೇಕು, ನೀರನ್ನ ತೆಗಿಬೇಕು.
ನೀರು ತೆಗಿಬೇಕು ಅದನ್ನ. ಹ್ಮ್ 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 ಇರುವಂಗಿಲ್ಲ.
ಎಕ್ಸೆಸ್ ವಾಟರ್ ಅಲ್ಲಿ ಇರಂಗಿಲ್ಲ. ಸೊ ಇದು ಬಹಳ ಮುಖ್ಯ. ಇಲ್ಲಿ
ನೀರು ಮೇಲೆ ಒಂದು ಟ್ರೇಗೆ ಹಾಕಿದ್ರೆ ನೀರು ಬಸೋದು ಕೆಳಗಿನ ಟ್ರೇ ಬರುತ್ತೆ, ಕೆಳಗಿನಿಂದ ಮತ್ತೆ ಕೆಳಗಿನ ಟ್ರೇಗೆ, ಒಂದು ಟ್ರೇದಿಂದ ಮತ್ತೊಂದು ಟ್ರೇಗೆ ಆ ನೀರು ಸೋರ್ತದ, ಅದು ಬಂದ್ಬಿಡುತ್ತೆ ರಂಧ್ರಗಳ ಮುಖಾಂತರ.
ಕೆಳಗಿನ ಟ್ರೇಗೆ ಬರುತ್ತೆ, ಕೆಳಗಿನ ಟ್ರೇಗೆ ಹೋಗುತ್ತೆ, ಸೋರುತ್ತೆ. ಆ ರಂಧ್ರಗಳಿರೋದ್ರಿಂದ ಸೋರ್ಬಿಟ್ಟು ಕೆಳಗಡೆ ಟ್ರೈನಲ್ಲಿ ಕಲೆಕ್ಟ್ ಆಗುತ್ತೆ, ಎಲ್ಲ ಅದು ಸಂಗ್ರಹ ಆಗುತ್ತೆ.
ಹ್ಮ್ ಹೌದು. ಹ್ಮ್
ಸೊ ಆ ನೀರನ್ನ ಮತ್ತೆ ಪುನಃ ನಾವು ಬಳಸ್ಬೋದು ಸೇಮ್ ನೀರು.
ಬಳಸ್ಬೋದು ಮತ್ತೆ. ಹ್ಮ್ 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 ಹ್ಮ್
ಸೊ ಈ ತರ ನಾವು ಪ್ರತಿನಿತ್ಯ ಹಾಕೊಂತ ಹೋದ್ರೆ
ಒಂದು ದಿವಸಕ್ಕೆ ನೀರನ್ನ ಎಷ್ಟು ಸಲ?
4 ಸರಿ ಹಾಕ್ಬೇಕು, 4 ಸರಿ ಹಾಕ್ಬೇಕು,
4 ಸಲ ಹಾಕ್ಬೇಕು. ಅಂದ್ರೆ 3 ತಾಸಿಗೊಮ್ಮೆ ನೀರು ನೋಡ್ತಾ ಇರ್ಬೇಕು.
ನೋಡ್ತಾ ಇರ್ಬೇಕು.
ಹ್ಮ್
ಹೌದೌದು. ಅದೇ ನಾವು ಚಳಿಗಾಲ ಮಳೆಗಾಲದಲ್ಲಾದ್ರೆ 2 ಸರಿ 3 ಸರಿ ಹಾಕೋಬಹುದು.
ಈಗ ಟ್ರೇ ಅಂತಂದ್ರೆ ಈಗ ಸುಮಾರು ಒಂದು 6 ಫೂಟು 10 ಫೂಟು ಒಂದು ರ್ಯಾಕ್ ಮಾಡ್ಕೊತಾರೆ, ಹೈಟ್ ರ್ಯಾಕ್ ಅನ್ನ.
ಹೌದು ಹೌದು
ಅಲ್ಲಿ ನೀರು ಹಾಕುವಾಗ ಏನು ಅದಕ್ಕೆ ರೋಸ್ ಹೆಡ್ ಕ್ಯಾನಿಂದ ಉಪಯೋಗ ಮಾಡ್ಬೇಕು ಅಥವಾ ಸಾದಾ ನೀರು ಹಾಕಕ್ ಬರಲ್ಲ?
ಹೌದೌದು
ಪೈಪಿಂದ ಹಾಕಿದ್ರೆ ಬೀಜಗಳೆಲ್ಲ ಕಿತ್ತು ಹೋಗ್ಬಿಡ್ತಾವೆ, ಬೀಜಗಳು ಎದ್ದು ಬಿಡ್ತಾವ ಮೇಲೆ.
ಹೌದೌದೌದು. ಪೈಪಿಂದ ಹಾಕ್ಬಾರ್ದು, ಜರಿ ಎದ್ದು ಬಿಡ್ತದ ಮೇಲೆ.
ಹೌದು,
ಆಮೇಲೆ ಜರಿ ಕ್ಯಾನ್ ಅನ್ನ ಯೂಸ್ ಮಾಡ್ಬೇಕು.
ಜರಿ ಕ್ಯಾನ್.
ರಂಧ್ರಗಳಿರ್ತಕ್ಕಂಥ ನಾವೇ ತೋಟಗಾರಿಕೆಗೆ ನೀರ್ ಹಾಕೋದಕ್ಕೆ ಉಪಯೋಗಿಸ್ತೀವಲ್ಲ, ಆ ತರ ಜರಿ ಕ್ಯಾನ್ ಅಂತ ಹೇಳ್ತಾರೆ ಅದನ್ನ.
ಹೌದು.
ಆ ಜರಿ can use ಮಾಡ್ಕೊಂಡು ನಾವು ವಾಟರ್ನ ಹಾಕ್ಬೇಕು.
ಹ್ಮ್ ಹ್ಮ್
ನೀರನ್ನ ಹಾಕಿ ಎಲ್ಲ ಬೀಜಗಳಿಗೂ ನೀರು ಬಿದ್ದಿದೆ ಅನ್ನೋದನ್ನ ಎನ್ಶೂರ್ ಮಾಡ್ಕೋಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ನಾವು ಖಾತ್ರಿಪಡಿಸ್ಕೊಂಡು ಸೊ ಅದನ್ನ ಕರೆಕ್ಟಾಗಿ ನೀರು ಹಾಕೋದು ಬಹಳ ಮುಖ್ಯ.
ಹ್ಮ್ ಹ್ಮ್
ನೀರು ಹಾಕಿದ್ಮೇಲೆ ಅದು ರಿಲೇಟಿವ್ ಹ್ಯೂಮಿಡಿಟಿ, ತೇವಾಂಶ ಅಲ್ಲಿ ಮೇಂಟೈನ್ ಆಗುತ್ತೆ.
ಹ್ಮ್ ಹ್ಮ್
ಆ ತೇವಾಂಶನೇ ಇದಕ್ಕೆ ಆ ಒಂದು ಆರ್ಟಿಫಿಷಿಯಲ್ ಲೈಟ್ ಅನ್ನು ಬಳಸ್ಕೊಂಡು ಇಲ್ಲಿ ಬೆಳವಣಿಗೆ ಆಗ್ತಕ್ಕಂಥ ಒಂದು ಸರಳ ಪದ್ಧತಿ ಇದು.
ಈಗ ಶೇಡ್ ನೆಟ್ ಅಲ್ಲೇ ಮಾಡ್ಬೇಕಂತ ಹೇಳಿದ್ರೆ ತಾವು ಶೇಡ್ ನೆಟ್ ಅನ್ನ ಈಗ ಏನು ಸಾದಾ ಶೇಡ್ ನೆಟ್ ಅದ್ರ ನಡೀತದೆ ಇದಕ್ಕೆ, ಅಥವಾ ಅದಕ್ಕೆ ಸ್ಪೆಸಿಫಿಕ್ ಆಗಿ ಹೈಡ್ರೋಫೋನಿಕ್ ಸ್ಪೆಸಿಫಿಕ್ ಆಗಿ ಏನಾದರೂ ನೆರಳು ಪರದೆ ಒಂದು ಇದು ಬರ್ತಾವ ಹೇಗೆ ಸ್ಟ್ರಕ್ಚರ್ಸ್?
ಹೌದು. ಹಾ ಈ ಸಾಮಾನ್ಯವಾಗಿ ರೈತರಿಗೆ ಏನೆಲ್ಲ ಮಾಡಿದ್ದಾರೆ, ಅವರು ಹಸಿರು ಪರದೆಯನ್ನ ಯೂಸ್ ಮಾಡಿದ್ದಾರೆ, ಹಸಿರು ನೆರಳಿನ ಪರದೆಯನ್ನ ಯೂಸ್ ಮಾಡಿ ಬೆಳೀತಾ ಇದ್ದಾರೆ.
ಹಸಿರು ಪರದೆ, ಹ್ಮ್
ಸೊ ಇದ್ರ ಉದ್ದೇಶ ಇಷ್ಟೇ, ಟೆಂಪರೇಚರ್ ಜಾಸ್ತಿ ಆಗ್ಬಾರ್ದು ಒಳಗಡೆ, 16ರಿಂದ 27 ಡಿಗ್ರಿ ಸೆಂಟಿಗ್ರೇಡ್ ಒಳಗಡೆ ಇರಬೇಕು.
ಒಳಗಡೆ. ಹ್ಮ್ ಹ್ಮ್ ಹ್ಮ್
ಮತ್ತೆ ನಾವು ತೇವಾಂಶ ಬಂದ್ಬಿಟ್ಟು 60ರಿಂದ 80 ಡಿಗ್ರಿ 80% ಇರಬೇಕು ತೇವಾಂಶ.
ಹ್ಮ್
ಸೊ ಇವೆರಡನ್ನ ನಾವು ನೋಡಿಕೊಂಡು ಅದ್ರ ಪ್ರಕಾರ ನಾವು ಅದನ್ನ ಮೇಂಟೈನ್ ಮಾಡಿದ್ರೆ ಬಹಳ ಅತ್ಯುತ್ತಮವಾದಂತ ಒಂದು ಬೆಳೆಯನ್ನ ನಾವು 8ನೇ ದಿನದಲ್ಲಿ ಕಾಣಬಹುದು.
8ನೇ ದಿನದಲ್ಲಿ ಮುಗಿತಾ ಇದ್ರದ ಅವಧಿ?
ಹೌದು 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 ಹೌದು.
8 ದಿವಸ ಆದ್ಮೇಲೆ ಏನ್ ಮಾಡೋದು? 8 ದಿವಸ ಆದ್ಮೇಲೆ
ಸೊ 8ನೇ ದಿನದಲ್ಲಿ ಅದನ್ನ ಕಟ್ ಮಾಡಿ ಅದು ರೆಡಿ ಇರುತ್ತೆ, ದನಗಳಿಗೆ ತಿನ್ನಿಸಬಹುದು.
ಅಂದ್ರೆ ಇಲ್ಲಿ 8 ದಿವಸ ಆದ್ಮೇಲೆ ಅದನ್ನ ಎಲ್ಲ ಹಾಕಿದಂತ 10 ಟ್ರೇ ಇದ್ದಂದ್ರೆ 20 ಟ್ರೇ ಹಾಕಿದ್ರೆ 20 ಟ್ರೇನ ನಾವು ಈ ದನಗಳಿಗೆ ಹಾಕಿಬಿಡ್ಬೇಕು.
ದನಗಳಿಗೆ ಹಾಕ್ಬೇಕು.
ಹ್ಮ್
ಹೌದೌದು. ಅದನ್ನ ನಾವೇನು ಒಂದು ದಿನ ಅಥವಾ 2 ದಿನ ಇಡ್ಬೋದು ಅಷ್ಟೇ.
ಹ್ಮ್ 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 ಜಾಸ್ತಿ ಅಂದ್ರೆ
ಈ ತರ ನಾವು ಜಾಸ್ತಿ ದಿನ ಇಟ್ಟಂಗೆಲ್ಲ 8 ದಿನದ ನಂತರ ಅದ್ರಲ್ಲಿ ಏನಾಗುತ್ತೆ, ಪೋಷಕಾಂಶಗಳ ಒಂದು ಪ್ರಮಾಣ ಕಡಿಮೆ ಆಗಿ ಅದರಲ್ಲಿರ್ತಕ್ಕಂಥ ಒಂದು ನಾರಿನ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ, ಆಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ.
ಜಾಸ್ತಿ ಆಗತ್ತೆ, ಪೋಷಕಾಂಶ ಕಡಿಮೆ ಆಗತ್ತೆ. ಹೇಗೆ ಇದನ್ನ ಎಷ್ಟು ಹೈಟ್ ಬರುತ್ತೆ ಇದು ಮೇವು?
ಇದು ಸಾಮಾನ್ಯವಾಗಿ ನಮಗೆ 1 ಅಡಿವರೆಗೂ ಹೈಟ್ ಬರುತ್ತೆ, 1 ಅಡಿ ಹೈಟ್ ಬರುತ್ತೆ.
1 ಅಡಿ. ಎಲೆಗಳು ಬಂದಿರ್ತಾವ?
ಎಲೆಗಳು ಬಂದಿರುತ್ತೆ, ಸಣ್ಣ ಸಣ್ಣ ಎಲೆಗಳು ಬಂದಿರುತ್ತೆ, ಸಣ್ಣ ಎಲೆಗಳು ಬಂದಿರುತ್ತೆ.
ಬಂದಿರ್ತಾವ, ಸಣ್ಣ ಎಲೆಗಳು ಬಂದಿರ್ತಾವೆ.
ಆದಷ್ಟು ಅದು ಜಸ್ಟ್ ಅದು ಒಂಥರ ಕಡ್ಡಿ ತರಾನೇ ಕಾಣುತ್ತೆ, ಕಡ್ಡಿ ತರ.
ಕಡ್ಡಿ ತರ ಮತ್ತು ಜೊತೆಗೆ ಅದು ನೆರಳಲ್ಲಿ ಇರೋದ್ರಿಂದ ಒಂಥರ ಹಳದಿ ಕಲರ್ ಇರ್ತಿರ್ಬೇಕು ಮೋಸ್ಟ್ಲಿ. ಗ್ರೀನ್ ಇರ್ತದ?
ಹೌದು, ಗ್ರೀನ್ ಕಲರ್ ಇರುತ್ತೆ, ಬಹಳ ಕಡಿಮೆ ಇರುತ್ತೆ.
ಗ್ರೀನ್ ಇರಲ್ಲ.
ನೀವ್ ಹೇಳ್ದ ಹಾಗೆ ಸ್ವಲ್ಪ ಹಳದಿ ಕಲರ್ ಮಿಕ್ಸ್ ಇರುತ್ತೆ.
ಹಳದಿ ಇರುತ್ತೆ ಅಂದ್ರೆ ಸಸಿಗಳು ನೆರಳಲ್ಲಿ ಸಸಿಗಳು ಹೇಗೆ ಬೆಳಿತವೆ ಹಳದಿ ಇರ್ತವೆ.
ಹಳದಿ ಹೇಗ್ ಬೆಳಿತಾವೋ ಆ ತರ ಹಳದಿ ಇರ್ತದೆ, ಹಳದಿ ಇರುತ್ತೆ.
ಹೌದು. ಹ್ಮ್
ಆಮೇಲೆ ಇದು ಹಸಿರುನೂ ಇರುತ್ತೆ, ಇಲ್ಲ ಅಂತಂದಿಲ್ಲ.
ಹ್ಮ್
ಯಾಕಂದ್ರೆ ಪೋಷಕಾಂಶಗಳನ್ನ ಅದು ಇದೆ ಫೋಟೋಸಿಂಥಸಿಸ್ ಕ್ರಿಯೆ ಆಗ್ಬೇಕಲ್ಲ, ಹಾಗಾಗಿ ಇದು ಹಸಿರು ಬಣ್ಣದಲ್ಲೂ ಇರುತ್ತೆ.
ಹ್ಮ್ ಹ್ಮ್
ಸ್ವಲ್ಪ ಹಸಿರು ಕಡಿಮೆ ಇರುತ್ತೆ, ಸ್ವಲ್ಪ ಹಳದಿ ಜಾಸ್ತಿ ಇರುತ್ತೆ, ಸಸಿಗಳ ತರ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ಬಹಳ ನೀರ್ ತುಂಬಿಕೊಂಡಂಗೆ ಇರುತ್ತೆ, ಇದ್ರ ಎಳೆ ಎಳೆಯಾಗಿ ಇದ್ರಲ್ಲಿ ಇರುತ್ತೆ.
ಹೌದು, ಎಳೆ ಎಳೆಯಾಗಿ ನೀರು.
ಯಾಕಂದ್ರೆ ಇದು ಮೊಳಕೆ ಹೊಡೆದಿರ್ತಕ್ಕಂಥ ಹುಲ್ಲಾಗಿರೋದ್ರಿಂದ ಇದರಲ್ಲಿ ಸಾಮಾನ್ಯವಾಗಿ ಪೋಷಕಾಂಶಗಳು ಜಾಸ್ತಿ ಇರ್ತದೆ.
ಹೌದು.
ಇದರಲ್ಲಿ ಸಾಕಷ್ಟು ಕಿಣ್ವಗಳಿರ್ತದೆ. ಸೀಡಲ್ಲಿ ಏನು ಒಂದು ಸೀಡ್ ಅಂತಂದ್ರೆ ಅದು ದೊಡ್ಡ ಗಿಡ ಆಗಿ ಬೆಳೆಯುತ್ತೆ. ಆ ಒಂದು ಬೀಜ
ಅಂದ್ರೆ ಮೊಳಕೆ ಬರಿಸಿ ನಾವೇನು ಈಗ ಹೆಸರು ಕಾಳು ಮಟಕಿ ಕಾಳು ಎಲ್ಲ ಮೊಳಕೆ ಬರಿಸಿ ತಿಂತೀವಲ್ಲ, ಅದೇ ತರ ಇದು ಒಂಥರ ದನಗಳಿಗೆ ಮೆಕ್ಕೆಜೋಳವನ್ನ ಟ್ರೇದಲ್ಲಿ ಹಾಕಿ 2 ದಿವಸ ನೆನೆಸಿ ಆಮೇಲೆ ಟ್ರೇದಲ್ಲಿ ಹಾಕಿ ಒಂದ್ 8 ದಿವಸ ಬೆಳೆಸಿ ದನಗಳಿಗೆ ಕೊಡೋದು.
ಅದೇ ತರ ಹಾಕಿ ಮೊಳಕೆ ಕಟ್ಟಿಸಿ, ಹೌದು, ಬೆಳೆಸಿ ಕೊಡ್ತಕ್ಕಂಥದ್ದು.
ಹ್ಮ್
ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳೆಲ್ಲವೂ ಜಾಸ್ತಿ ಆಗುತ್ತೆ.
ಹ್ಮ್
ಅದರಲ್ಲಿ ಅತಿ ಮುಖ್ಯವಾಗಿ ನಾವು ಜೀರ್ಣವಾಗುವ
ಹ್ಮ್ ಹ್ಮ್ ಹ್ಮ್
ಸಾರಜನಕ ಸಾಮಾನ್ಯವಾಗಿ 2ರಿಂದ 4% ವೃದ್ಧಿ ಆಗುತ್ತೆ ಈ ಒಂದು ಇದರಲ್ಲಿ.
ಓಹೋ. ಹ್ಮ್
ಆಮೇಲೆ ಅದರಲ್ಲಿ ಸಾಕಷ್ಟು ಜೀವಸತ್ವಗಳು, ಖನಿಜಗಳು, ಲವಣಗಳು ಮತ್ತೆ ಕಿಣ್ವಗಳು, ನೈಸರ್ಗಿಕವಾಗಿ ಬೀಜದಲ್ಲಿರ್ತಕ್ಕಂಥ ಕಿಣ್ವಗಳೆಲ್ಲ ಸಿಗುತ್ತೆ.
ಹ್ಮ್
ಇದರಿಂದ ಏನಾಗುತ್ತೆ, ಜೀರ್ಣಾಂಗ ಪ್ರಕ್ರಿಯೆ ಚೆನ್ನಾಗಾಗುತ್ತೆ. ದನಗಳು ತಿಂದಿರ್ತಕ್ಕಂಥ ದನಗಳಲ್ಲಿ ರುಚಿ ಸಿಗುತ್ತೆ, ಜೀರ್ಣಾಂಗ ಪ್ರಕ್ರಿಯೆ ಚೆನ್ನಾಗಾಗುತ್ತೆ, ಮತ್ತೆ ಪೋಷಕಾಂಶಗಳು ದೇಹಕ್ಕೆ ಸಾಕಷ್ಟು ಸಿಗುತ್ತೆ.
ಹ್ಮ್ ಹ್ಮ್
ಇದರಿಂದ ಏನಾಗುತ್ತೆ, ಹಲವಾರು ವಿಜ್ಞಾನಿಗಳು 8ರಿಂದ 13% ಹಾಲಿನ ಇಳುವರಿ ಹೆಚ್ಚಾಗಿದೆ ಅಂತ ಹೇಳ್ತಾರೆ ಇದರಿಂದ.
ಓ, ಇದರಿಂದ.
ಆಮೇಲೆ ತೂಕನೂ ಸಹ ಈ ಕರುಗಳಲ್ಲಿ ನಾವು 1 ವರ್ಷದ ಒಳಗಿನ ಕರುಗಳನ್ನ ತಗೊಂಡ್ರೆ ತೂಕನೂ ಸಹ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾರೆ.
ಹ್ಮ್
15% ತೂಕ ಜಾಸ್ತಿ ಬಂದಿದೆ ಅಂತ ಹೇಳ್ತಾರೆ.
ಹ್ಮ್
ಸಾಮಾನ್ಯವಾಗಿ ಇರ್ತಕ್ಕಂಥ ಹಸಿರು ಮೇವು ಹಾಕೋದ್ರಿಂದ ಅದಕ್ಕೆ ಹೋಲಿಕೆ ಮಾಡಿ ನೋಡಿದಾಗ ಈ ಜಲಕೃಷಿ ಘಟಕದಿಂದ ಬರ್ತಕ್ಕಂಥ ಮೇವನ್ನು ಹಾಕಿದಾಗ 15% ಬೆಳವಣಿಗೆ ಜಾಸ್ತಿ ಆಗಿದೆ ಅಂತ ಹಲವಾರು ವೈಜ್ಞಾನಿಕ ವರದಿಗಳು ಸಹ ಹೇಳ್ತಾ ಇದ್ದಾವೆ.
ಹ್ಮ್ ಅಂದ್ರೆ ಎಲ್ಲಾ ವಯಸ್ಸಿನ ದನ ಜಾನುವಾರುಗಳಿಗೆ ಹಾಕ್ಬೋದು ಇದನ್ನ. ಹಾಲು ಕೊಡ್ತಕ್ಕಂಥ ಕರುಗಳಿಗೆ, ಹಾಲು ಕೊಡ್ತಕ್ಕಂಥ ಜಾನುವಾರುಗಳಿಗೆ, ವಿಶೇಷವಾಗಿ ಗರ್ಭಧರಿಸಿದ ಜಾನುವಾರುಗಳಿಗೆ.
ಹಾಕ್ಬೋದು, ಎಲ್ಲ ವಯಸ್ಸಿನ ಜಾನುವಾರುಗಳಿಗೂ ಹಾಕ್ಬೋದು, ಎಲ್ಲವಕ್ಕೂ ಹಾಕ್ಬೋದು. ಕರುಗಳಿಂದ ಗರ್ಭಧರಿಸಿದ ಜಾನುವಾರುಗಳಿಗೂ ಮತ್ತು ಹಾಲು ಕೊಡ್ತಕ್ಕಂಥ ಜಾನುವಾರುಗಳಿಗೆ, ಎತ್ತುಗಳಿಗೆ, ಎಲ್ಲವಕ್ಕೂ, ಎಲ್ಲ ಜಾತಿಯ ಎಲ್ಲ ವಯಸ್ಸಿನ ಪ್ರಾಣಿಗಳಿಗೂ ಹಾಕ್ಬೋದು
ಇದನ್ನ ಎಷ್ಟು ಕೆಜಿ ಕೊಡ್ಬೋದು ಒಂದ್ ದಿವಸಕ್ಕೆ? ಯಾಕಂದ್ರೆ ಈಗ ಕೆಲವೊಮ್ಮೆ ನಾವು ಹೇಳ್ತೀವಿ ಪಾಯ್ಸನ್ ಆಗತ್ತೆ, ಬಾಳ್ ತಿನ್ನಿಸ್ಬಾರ್ದು ಅಂತ ಹೇಳ್ತಿರ್ತಾರೆ.
ಸಾಮಾನ್ಯವಾಗಿ. ಹೌದು.
ಎಳೆ ಕಂದು ಮೇವನ್ನ ರಾಸುಗಳಿಗೆ ಕೊಡಬಾರ್ದು, ಒಂಥರ ಇದು ಇರುತ್ತೆ, ಅದರಲ್ಲಿ ಅಲ್ಕಲೈಡ್ ಇರುತ್ತೆ ಅಂತ ಹೇಳ್ತಿರ್ತಾರೆ.
ಹ್ಮ್ ಹೌದು. ಅಂದ್ರೆ ಸಾಮಾನ್ಯವಾಗಿ ನಾವೇನಂತೀವಿ, ಜೋಳದ ಬೆಳೆ ಬಂದಾಗ ಮಾತ್ರ ಅದರಲ್ಲಿ ಪ್ರುಸಿಕ್ ಆಸಿಡ್ ಇರುತ್ತೆ, ಆಮೇಲೆ ಸೈನೈಡ್ ಇರುತ್ತೆ.
ಹೌದು.
ಈ ಸೈನೈಡ್ ಟಾಕ್ಸಿಟಿ ಆಗುತ್ತೆ ಅಂತ ಹೇಳಿ ನಾವು ಅದನ್ನ ಜೋಳವನ್ನು ಹಾಕಲ್ಲ. ಇದರಲ್ಲಿ ಜಲಕೃಷಿ ಘಟಕದಲ್ಲಿ ಜೋಳವನ್ನು ಬಳಸಬಾರ್ದು.
ಬಳಸಬಾರ್ದು.
ಅದು ಬಿಟ್ಟು ನಾವು ಮೆಕ್ಕೆಜೋಳ ಯಾವ ಸ್ಟೇಜಲ್ಲಿ ಹಾಕಿದ್ರು ಸಜ್ಜೆ ಹಾಕ್ಬೋದು, ಹುರುಳಿ ಹಾಕ್ಬೋದು, ಅಲಸಂದಿ ಹಾಕ್ಬೋದು, ಆಮೇಲೆ ನವಣೆ ಅಕ್ಕಿ ಹಾಕ್ಬೋದು, ಇದರಲ್ಲಿ ಗೋಧಿ ಬೆಳಿಬೋದು, ಬಾರ್ಲಿ ಬೆಳಿಬೋದು, ಇನ್ನೂ ಅನೇಕ ಬೆಳೆಗಳನ್ನು ಸಹ ಇದರಲ್ಲಿ ನಾವು ಬೆಳಿಬೋದು.
ಸಜ್ಜೆ ಹಾಕೋಬಹುದು.
ಬಟ್ ಅದರಲ್ಲಿ ಹೆಚ್ಚಿನ ಇಳುವರಿ, ಹೆಚ್ಚು ರುಚಿ ಮತ್ತು ಹೆಚ್ಚು ಫಲಿತಾಂಶ ಕೊಡ್ತಕ್ಕಂಥದ್ದು ಮೆಕ್ಕೆಜೋಳ.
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 ಈಗ ಮೆಕ್ಕೆಜೋಳವನ್ನ ಹೊರಗಡೆ ಹೊಲದಲ್ಲಿ ಬೆಳೆದು ಮೇವು ಮಾಡಿ ದನಗಳಿಗೆ ಹಾಕ್ತಾರೆ.
ಹ್ಮ್
ಅದಕ್ಕೆ ಹಾಕೋದಕ್ಕೂ ಈ ಜಲಕೃಷಿಯಲ್ಲಿ ಈ ತರ ಮಾಡಿ ಮೇವನ್ನ ಮಾಡಿ ಹಾಕೋದಕ್ಕೂ ಏನು ಒಂದು
ಹ್ಮ್ ಹ್ಮ್ ಈಗ ಸರಿಸುಮಾರು 1 ಹೆಕ್ಟೇರ್ ಪ್ರದೇಶದಲ್ಲಿ ಬರ್ತಕ್ಕಂಥ ಇಳುವರಿ ಅಥವಾ 600ರಿಂದ 1000 ಕೆಜಿ ಎಷ್ಟು 40ರಿಂದ 50 ಚದರ ಮೀಟರ್ ಏರಿಯಾದಲ್ಲಿ ಬೆಳಿಬೋದು ಅಂತ ಹೇಳ್ತಾರೆ ಇದರಲ್ಲಿ. ಸೊ ಇಲ್ಲಿ ನಮಗೆ ಲ್ಯಾಂಡ್ ಸೇವಿಂಗ್ ಆಗುತ್ತೆ, ಭೂಮಿ ಬೇಕಾಗಿಲ್ಲ.
ಭೂಮಿ ಬೇಕಾಗಿಲ್ಲ ಇಲ್ಲಿ.
ಭೂಮಿ 1 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೀತಕ್ಕಂಥ ಒಂದು ಬೆಳೆಯನ್ನ ಬರೀ 40ರಿಂದ 50 ಚದರ ಮೀಟರ್ ಏರಿಯಾದಲ್ಲಿ ಬೆಳಿಬೋದು ಅಂತ ಹೇಳ್ತಾರೆ. ಆಮೇಲೆ ಇದರಲ್ಲಿ ನೀರು 90% ನೀರನ್ನು ಉಳಿತಾಯ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಒಂದು ವೈಜ್ಞಾನಿಕ ವರದಿಯ ಪ್ರಕಾರ 1 ಕೆಜಿ ಬಾರ್ಲಿ ಒಂದು ಗ್ರಾಸ್ ಬೆಳೆಯೋದಕ್ಕೆ 3 ಲೀಟರ್ ನೀರು ಉಪಯೋಗಿಸಿದೆ.
ಉಳಿತಾಯ ಮಾಡಬಹುದು. ಹೋ ಹೋ ಹೋ.
ಅದೇ ಒಂದು ನಾವು ಫೀಲ್ಡ್ ಅಲ್ಲಿ ಯೂಸ್ ಮಾಡಿದಾಗ 458 ಲೀಟರ್ ನೀರು ಬೇಕಾಗುತ್ತೆ 1 ಕೆಜಿಗೆ.
1 ಕೆಜಿ ಬಾರ್ಲಿ ಗ್ರಾಸನ್ನ ಬೆಳಿಲಿಕ್ಕೆ 450 ಲೀಟರ್ ನೀರು.
ಹೌದು, 458 ನೀರು ಬೇಕಾಗುತ್ತೆ. ಸೊ ಇದು 90ರಿಂದ 95% ನೀರಿನ ಉಳಿತಾಯವನ್ನು ಮಾಡುತ್ತೆ ಅನ್ನೋ ಒಂದು ಏಕೈಕ ಒಂದು ಉಪಾಯದಿಂದ ಇದನ್ನ ಜಲಕೃಷಿ ಘಟಕಕ್ಕೆ ಇವತ್ತಿನ ದಿನ ಬಹಳ ಸಾಕಷ್ಟು ಜನ ಮೊರೆ ಹೋಗ್ತಾ ಇದ್ದಾರೆ.
ಅಂದ್ರೆ ಮನೆ ಮುಂದೆ ಸ್ವಲ್ಪ ಜಾಗ ಇತ್ತಪ್ಪ ಅಂದ್ರೆ ಅಲ್ಲೇ ಒಂದು ಜಲಕೃಷಿ ಗಿಡ ಹಾಕೊಂಡು ಮೇವು ಉತ್ಪಾದನೆ ಮಾಡಿ ದನಗಳಿಗೆ ಹಸಿ ಮೇವನ್ನು ಕೊಡ್ಬೋದು.
ಅಲ್ಲೇ ಮಾಡ್ಬೋದು, ಕೊಡ್ಬೋದು.
ಅದರಲ್ಲಿ ಮೆಕ್ಕೆಜೋಳವನ್ನು ಆಯ್ಕೆ ಮಾಡ್ಕೊಂಡು.
ಮೆಕ್ಕೆಜೋಳ ಆಯ್ಕೆ ಮಾಡ್ಕೊಂಡು ಕೊಡ್ಬೋದು. ಇವತ್ತಿನ ದಿನ ಎಲ್ಲ ರೈತರು ಮೆಕ್ಕೆಜೋಳ ಖರೀದಿ ಮಾಡಿ ದನಗಳಿಗೆ ಹಾಕ್ತಾರೆ, ಕುರಿ ಮೇಕೆಗಳಿಗೆ ಹಾಕ್ತಾರೆ, ಟಗರು ಮರಿಗಳಿಗೆ ಹಾಕ್ತಾರೆ.
ಹೌದು. ಮೆಕ್ಕೆಜೋಳವನ್ನ ಈಗ ಏನ್ ಮಾಡ್ತಾರೆ, ನುಚ್ಚು ಮಾಡಿ ದನಗಳಿಗೆ ಹಾಕ್ತಾರೆ.
ಹೌದು.
ಮೆಕ್ಕೆಜೋಳವನ್ನು ನುಚ್ಚು ಮಾಡಿ ದನಗಳಿಗೆ ಹಾಕೋದಕ್ಕೂ ಅಥವಾ ಮೆಕ್ಕೆಜೋಳವನ್ನು ಹೈಡ್ರೋಫೋನಿಕ್ಸ್ ಅಲ್ಲಿ ಬೆಳೆದು ಮೇವು ಮಾಡಿ ಹಾಕೋದಕ್ಕೂ ಏನು ಫರಕ್ ಆಗತ್ತಂತೀರಿ ದನಗಳಿಗೆ?
ಹ್ಮ್ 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 ಇಲ್ಲಿ ನಾವೇನ್ ಹೇಳ್ತೀವಿ, ಬಯೋಮಾಸ್ ಅಂತ ಏನ್ ಹೇಳ್ತೀವಿ, ಆ ಬಯೋಮಾಸ್ ನಿಮಗೆ ಜಾಸ್ತಿ ಆಗುತ್ತೆ. 1 ಕೆಜಿ ನೀವು ಬೀಜ 1.2 ಕೆಜಿ ಬೀಜವನ್ನು ಹಾಕಿದ್ರೆ 7ರಿಂದ 9 ಕೆಜಿ ತೂಕದ ಮೇವು ನಮಗೆ ಸಿಗುತ್ತೆ. ಬಟ್ ಇಲ್ಲಿ ಏನಂದ್ರೆ ಒಣ ಅಂಶ ಕಡಿಮೆ ಆಗುತ್ತೆ. ಸೊ 4ರಿಂದ 37% ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಿಮಗೆ ಅದರದ್ದು ಬಯೋಮಾಸ್ ಜಾಸ್ತಿ ಆಗುತ್ತೆ, ಮತ್ತು ನಿಮಗೆ ಅದರದ್ದು ಒಣ ಅಂಶ ಕಡಿಮೆ ಆಗುತ್ತೆ.
ನೀರಿನ ಅಂಶ ಜಾಸ್ತಿ ಇರುತ್ತೆ.
ಸೊ ಅದಷ್ಟೇ ವ್ಯತ್ಯಾಸ, ಅದು ಬಿಟ್ಟರೆ ಮತ್ತೇನಿಲ್ಲ. ಇದರಲ್ಲಿ ಚೆನ್ನಾಗಿ ಇಳುವರಿ ಚೆನ್ನಾಗಿ ಬರೋದ್ರಿಂದ 1 ಕೆಜಿ ಬೀಜದಿಂದ 7ರಿಂದ 9 ಕೆಜಿ ಮೇವನ್ನ ಪಡಿಬಹುದು ಮೆಕ್ಕೆಜೋಳ ಬಳಸಿ.
ಅಂದ್ರೆ ನೀವು ಹೇಳಿದ್ರೆ ಹೈಡ್ರೋಫೋನಿಕ್ಸ್ ಅಲ್ಲಿ 7 ದಿವಸ ಆದ್ಮೇಲೆ 8ನೇ ದಿವಸಕ್ಕೆ ಎಲ್ಲ ಸಂಪೂರ್ಣ ಅದನ್ನ ದನಗಳಿಗೆ ಹಾಕಿ ಬಿಡ್ಬೇಕು, 8, 9, 10 ದಿವಸ ಬಿಡಬಾರ್ದು ಅಂತಕ್ಕಂಥ ವಿಚಾರ.
ಹಾಕ್ಬೇಕು, ಬಿಡಬಾರ್ದು. ಹೌದು
ಇದನ್ನ ಹೇಗೆ ಪ್ಲಾನ್ ಮಾಡ್ಕೋಬೇಕು? ಒಂದು 10 ರಾಸುಗಳು ಇರ್ತವೆ, ಒಂದು ರಾಸಿಗೆ ದಿವಸಕ್ಕೆ ಎಷ್ಟು ಕೊಡ್ಬೇಕು ಇದನ್ನ ಅಂದಾಜಾಗಿ ಹೇಗೆ ಪ್ಲಾನ್ ಮಾಡ್ಕೊಳ್ಳೋದು?
ಹೌದು, ಸುಮಾರು ಒಂದು
ದಿವಸ ಪ್ರತಿನಿತ್ಯ ಬೇಕಲ್ಲ ಹಸಿ ಮೇವು.
ಹೌದು, 350ರಿಂದ 400 ಕೆಜಿ ತೂಕ ಇರತಕ್ಕಂಥ ಒಂದು 8ರಿಂದ 10 ಲೀಟರ್ ಕೊಡ್ತಕ್ಕಂಥ ಹಸುವಿಗೆ 15 ಕೆಜಿವರೆಗೂ ಇದನ್ನ ಕೊಡ್ಬೋದು.
ದಿವಸ 15 ಕೆಜಿ.
ಪ್ರತಿನಿತ್ಯ 15 ಕೆಜಿವರೆಗೂ ಕೊಡ್ಬೋದು.
ಒಂದು ಟ್ರೇ ಎಷ್ಟು ಕೆಜಿ ಬರುತ್ತೆ ಇದು?
ಒಂದು ಟ್ರೇ ನಾನು 7 ಕೆಜಿ ಬರುತ್ತೆ.
ಅಂದ್ರೆ 2 ಟ್ರೇ ಬೇಕು ಅಂತ ಒಂದು ರಾಸುಗೆ ದಿವಸ 2 ಟ್ರೇ ಬೇಕು.
2 ಟ್ರೇ ಬೇಕು, 2 ದಿನಕ್ಕೆ 2 ಟ್ರೇ ಬೇಕು. ಸೊ ಆ ತರ ಅವ್ರು ಲೆಕ್ಕಾಚಾರ ಮಾಡ್ಕೊಂಡು ಅವ್ರ ದನಗಳು ಎಷ್ಟಿದಾವೆ, ಸೊ ನಾವು ಪ್ರತಿದಿನ ಎಷ್ಟು ಟ್ರೇ ಖರ್ಚಾಗ್ತಾ ಇದೆ.
ಈಗ 10 ದನ ಇದ್ದು ಅಂದ್ರೆ ಒಂದು ದನಕ್ಕೆ 2 ಟ್ರೇ, 10 ಅಂದ್ರೆ ದಿವಸ 20 ಟ್ರೇ.
2 ಟ್ರೇ, 20 ಟ್ರೇ ಬೇಕಾಗತ್ತೆ.
ಫಸ್ಟ್ ಡೇ 20, ಸೆಕೆಂಡ್ ಡೇ 20, ಥರ್ಡ್ ಡೇ 20, ಈ ತರ ರ್ಯಾಕ್ಗಳನ್ನು ಮಾಡ್ಕೊಂತ ಹೋಗ್ಬೇಕು ಅವರು.
20, ಹೌದು, ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಅವರು
ಮತ್ತು ಒಂದ್ ತಿಂಗಳವರೆಗೆ ಮಾಡಿ ಒಂದ್ ತಿಂಗಳಾದ್ಮೇಲೆ ಮತ್ತೆ ಪುನಃ ರಿಪೀಟ್ ಆಗತ್ತದೆ.
ರಿಪೀಟ್ ಆಗುತ್ತೆ. ಸೊ ಆ ಥರ ನಮಗೆ ಪ್ರತಿ 8 ದಿನಕ್ಕೆ ನಮಗೆ ಬರಂಗೆ ಇದು ಸ್ಟ್ಯಾಗರ್ಡ್ ಸಿಸ್ಟಮ್ ಆಫ್ ಇದು.
ಹೌದು, ಒಂದ್ ದಿವಸ ಹೆಚ್ಚು ಕಡಿಮೆ ಮಾಡ್ಕೊಂತ ಬೀಜಗಳನ್ನ ಹಾಕೊಂತ ಹೋಗ್ಬೇಕು.
ಸೊ ನೀವು ಏನು ಒಂದು ಬೀಜಗಳನ್ನು ಹಾಕೊಂತ ಹೋದ್ರೆ ಸೊ ನಮಗೆ ಪ್ರತಿ ದಿನಕ್ಕೆ, ಪ್ರತಿ 8 ದಿನಕ್ಕೆ ಅದು ಬರ್ತಾ ಹೋಗುತ್ತೆ. ಸೊ ಕಂಟಿನ್ಯೂಸ್ ಆಗಿ ವರ್ಷ ಪೂರ್ತಿ ಇದನ್ನ ಮೇವನ್ನ ನಾವು ಈ ಒಂದು ಜಲಕೃಷಿ ಘಟಕದಿಂದ ಬೆಳಿಬಹುದು, ಯಾವುದೇ ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ. ಕಡಿಮೆ ಜಾಗದಲ್ಲಿ ಯಾವುದೇ ಕೀಟ ಬಾಧೆ ರೋಗ ಬಾಧೆ ಇಲ್ಲ.
ನಿಯಂತ್ರಣ ಒಂದು ಕಂಟ್ರೋಲ್ಡ್, ಕಡಿಮೆ ಜಾಗದಲ್ಲಿ ಕಂಟ್ರೋಲ್ಡ್ ಎನ್ವಿರಾನ್ಮೆಂಟ್ ಅಲ್ಲಿ ಕೀಟ ಬಾಧೆ ಇಲ್ಲ, ರೋಗ ಬಾಧೆ ಇಲ್ಲ, ಯಾವುದೇ ನೀವು ಫರ್ಟಿಲೈಸರ್ ಹಾಕೋ ಅವಶ್ಯಕತೆ ಇಲ್ಲ, ಯಾವುದೇ ಗೊಬ್ಬರಗಳನ್ನ ಬಳಕೆ ಮಾಡಂಗಿಲ್ಲ ಅಥವಾ ಯಾವುದೇ ರಾಸಾಯನಿಕಗಳನ್ನ ಬಳಕೆ ಮಾಡಂಗಿಲ್ಲ. ಸಂಪೂರ್ಣವಾಗಿ ಇದು ನಾವೇನ್ ಹೇಳ್ತೀವಿ ಸಾವಯವ ಮೇವು ಅಂತ ಹೇಳಿ ಹೇಳ್ಬೋದು.
ಇದಕ್ಕೇನು ಲೇಬರ್ದು ಭಾಳ ಬೇಕಾ?
ಇದಕ್ಕೆ ಲೇಬರ್ ಬಹಳ ಕಡಿಮೆ, ಒಂದು ಲೇಬರ್ ಇದ್ರೆ ಸಾಕು ಸಾಕು, ಅಷ್ಟೇ ಅಷ್ಟೇ ಅಷ್ಟೇ.
ಸಾಕಲ್ಲ, ಒಬ್ರು ಲೇಬರ್ ಮಾಡ್ತಾರೆ, ಇದಕ್ಕೇನಿಲ್ಲ. ಕಟಿಂಗ್ ಮಾಡು, ಕೈಯ ಕಟ್ ಮಾಡು.
ಹೌದು, ಏನು ಇಲ್ಲ.
ಹೇಗೀಗ ನೋಡು, 1.5 ಕೆಜಿ ಬೀಜವನ್ನು ಒಂದು ಟ್ರೇದಲ್ಲಿ ಹಾಕಿರ್ತೀರಿ ನೀವು, ಬಹಳಷ್ಟು ದಪ್ಪವಾಗಿ ಟ್ರೇ ತುಂಬ ಎಲ್ಲ ಬೀಜಗಳು ಬಿದ್ದಿರ್ತವೆ.
ಹೌದು ಹೌದು, ಹ್ಮ್ ಹ್ಮ್, ಹೌದು, ಕೂಡ್ಕೊಂಡ್ಬಿಡುತ್ತೆ, ಚಾಪೆ ತರ ಆಗುತ್ತೆ.
ಅದು ಮೊಳಕೆ ಬಂದ್ಮೇಲೆ ಅದು ಎಲ್ಲ ಕೆಳಗಡೆ ಬೇರುಗಳು ಬರ್ತವೆ. ಬೇರುಗಳು ಎಲ್ಲ ಒಂದಕ್ಕೊಂದು ಕೂಡ್ಕೊಂಡ್ಬಿಟ್ಟು ಅದು ಒಂಥರ ಚಾಪೆ ತರ ಆಗಿಬಿಟ್ಟಿರ್ತದೆ, ಮ್ಯಾಟ್ ಟೈಪ್.
ಹೌದು ಹೌದು.
ಅದನ್ನ ಹೇಗೆ ಕಟ್ ಮಾಡಿ ಹಾಕುದು ದನಗಳಿಗೆಲ್ಲ?
ಆ ಚಾಪೆ ತರ ಏನಾಗುತ್ತೆ, ಅದನ್ನ ನಾವು ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡಬೇಕು.
ಹಾ
ಸುಮಾರು ಒಂದು 2 by 2 inches, 2 inches into 2 inches ಚಾಕುವಿಂದ ಕಟ್ ಮಾಡಬೇಕು.
ಹಾ ಹಾ ಅದ ಅಂದ್ರೆ ಚಾಕುವಿಂದ ಕಟ್ ಮಾಡ್ಬೇಕು, ಅದು ಒಂಥರ ಕೇಕ್ ಕಟ್ ಮಾಡಿದಂಗೆ
ಚಾಕುವಿಂದ ಕಟ್ ಮಾಡಿ ಅದನ್ನ ಕೇಕ್ ತರ ಕಟ್ ಮಾಡ್ದಂಗೆ ಕಟ್ ಮಾಡ್ಬೇಕು. ಸಣ್ಣ ಸಣ್ಣ ಪೀಸ್ಗಳನ್ನ ಮಾಡಿ ಅದನ್ನ ದನಗಳಿಗೆ ಹಾಕ್ಬೇಕು.
ಪೀಸ್ಗಳನ್ನಾಗಿ. ಹ್ಮ್ ಹ್ಮ್ ಹ್ಮ್
ಸೊ ಇದರ ಜೊತೆಗೆ ನಾವು ಇದನ್ನ ಅಷ್ಟೇ ಹಾಕಿದ್ರೆ ಇದಾಗಲ್ಲ, ಅದರ ಜೊತೆಗೆ ಒಣಮೇವನ್ನು ಹಾಕ್ಬೇಕಾಗತ್ತೆ.
ಒಣ ಮೇವು ಹಾಕ್ಬೇಕು.
ಹೌದು, ಇಲ್ಲಿ ನಾವು ಪ್ರತಿದಿನ ಈ ಒಂದು ಜಲಕೃಷಿ ಘಟಕದ ಮೇವಿನ ಜೊತೆಗೆ
ಈಗ 20 ಕೆಜಿ ಒಂದು ಜಲಕೃಷಿಯಲ್ಲಿ ಬೆಳೆದಂತ ಮೇವನ್ನ ದಿವಸಕ್ಕೊಂದು 20 ಕೆಜಿ ದನಗಳಿಗೆ ಅದನ್ನೇನು ಒಮ್ಮೆ ಮುಂಜಾನೆ ಸಾಯಂಕಾಲ ಸ್ವಲ್ಪ ಸ್ವಲ್ಪ ಕೊಟ್ಟರೆ ಒಳ್ಳೇದಂತೀರಾ, ಅಥವಾ ಹೇಗೆ ನೀವು ಒಮ್ಮೆ ಕೊಟ್ಟರೆ ಒಳ್ಳೇದಂತೀರಾ, ಹೇಗೆ ಕೊಡೋದು ಅದನ್ನೆಲ್ಲ?
ಸಾಮಾನ್ಯವಾಗಿ ಜಲಕೃಷಿ ಘಟಕದಿಂದ ಬಂದಂತ ಮೇವನ್ನ ಬೆಳಿಗ್ಗೆ ಮತ್ತೆ ಸಾಯಂಕಾಲ 2 ಸರಿ ಕೊಡ್ತಾರೆ. ಹಾಲು ಹಿಂಡುವ ಟೈಮಲ್ಲಿ, ಹಾಲು ಹಿಂಡುವ ಟೈಮಲ್ಲಿ ಮಾತ್ರ ಹಸಿರು ಮೇವನ್ನು ಕೊಡಬೇಕು.
ಓಹ್, ಹಾಲಿನ ಟೈಮ್ನಲ್ಲಿ ಮಾತ್ರ.
ಸೊ ಉಳಿದಂತ ಟೈಮ್ನಲ್ಲಿ ಒಣಮೇವನ್ನು ಕೊಡ್ತೀವಿ ಮಧ್ಯಾಹ್ನ.
ಒಣ ಮೇವು. ಹ್ಮ್ ಹ್ಮ್
ಸೊ 20 ಕೆಜಿ ಬೆಳಿಗ್ಗೆ 10 ಕೆಜಿ, ಸಾಯಂಕಾಲ 10 ಕೆಜಿ ಹಿಂಗೆ ಕೊಟ್ರೆ ಅನುಕೂಲ.
ಹ್ಮ್ ಒಂದು ಪುಟ್ಟಿಯಲ್ಲಿ ಹಾಕಿಟ್ಟು ಬಿಡ್ಬೇಕು ಅಷ್ಟೇ.
ಅಥವಾ ಬೆಳಿಗ್ಗೆ 7 ಕೆಜಿ ಹಾಕಿಟ್ಬಿಡ್ಬೇಕು.
ಹ್ಮ್
ಬೆಳಿಗ್ಗೆ ಅರ್ಧ, ಅದಕ್ಕೆ ಬೇಕಾದಂತ ಸಂಪೂರ್ಣ ಮೇವು 15 ಕೆಜಿನ ಬೆಳಿಗ್ಗೆ 7.5 ಕೆಜಿ, ಸಾಯಂಕಾಲ 7.5 ಕೆಜಿ ಹಾಲಿಂಡೋ ಟೈಮಲ್ಲಿ ಕೊಡಬೇಕು.
ಹ್ಮ್
ಸೊ ಹಾಲಿಂಡೋದಕ್ಕೆ ಒಂದು ಅರ್ಧ ತಾಸು ಮುಂಚೆ ಕೊಡಬೇಕು.
ಹ್ಮ್
ಅದಾದ ನಂತರ ಮಧ್ಯಾಹ್ನದ ಟೈಮಲ್ಲಿ ಒಣಮೇವನ್ನು ಹಾಕ್ತೀವಿ.
ಹ್ಮ್ ಹ್ಮ್
ಸೊ ಹಾಲು ಹಿಂಡ್ಕೋಬೇಕಾದ್ರೆ ನಾವು ಹೆಂಗೋ ದಾಣಿಯನ್ನು ಇಡ್ತೀವಿ.
ಹ್ಮ್
ಸೊ ದಾಣಿಯನ್ನ ಇಟ್ಬಿಟ್ಟು ಹಾಲು ಕರ್ಕೊಂಡಂತ ವ್ಯವಸ್ಥೆ. ಸೊ ಹಾಗಾಗಿ ಇದನ್ನ 2 ಸರಿ ಕೊಟ್ರೆ ಚೆನ್ನಾಗಿ.
ಹ್ಮ್ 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 ಹ್ಮ್
ಇದರಲ್ಲಿ ಯಾವುದೇ ಒಂದು ಜೀರ್ಣಾಂಗದ ತೊಂದರೆಗಳು ಬರೋದಿಲ್ಲ.
ಹ್ಮ್
ಯಾಕಂದ್ರೆ ಇದರಲ್ಲಿ ದ್ರವ ಅಂಶ, ಸೊ ಇದರಲ್ಲಿ ಏನಿದೆ ಮಾಯಿಶ್ಚರ್ ಜಾಸ್ತಿ ಇರೋದ್ರಿಂದ 80ರಿಂದ 85% ಮಾಯಿಶ್ಚರ್ ಇರುತ್ತೆ.
ಹ್ಮ್ ಹೌದು. ಹ್ಮ್
ಸೊ ಹಾಗಾಗಿ ಯಾವುದೇ ಜೀರ್ಣಾಂಗದ ಸಮಸ್ಯೆಗಳು ಬರಲ್ಲ ಬರಲ್ಲ ಬರಲ್ಲ.
ಸಮಸ್ಯೆ ಬರುದಿಲ್ಲ. ಹ್ಮ್ ಇಲ್ಲಿ ಏನು ತಾವು ಹೇಳಿದ್ರಿ, ಒಂದೇಳೆ ಇಲ್ಲಿ ಏನಾದ್ರು ಸಮಸ್ಯೆಗಳು ಬರ್ಬೋದಾ, ರೋಗಗಳು ಬರ್ತವೆ ಕೆಲವೊಮ್ಮೆ, ಏನೋ ಒಮ್ಮೊಮ್ಮೆ, ಯಾಕಂದ್ರೆ ದಟ್ಟಾಗಿ ಬೀಜ ಹಾಕಿರ್ತೀವಿ, ಕೆಲವೊಮ್ಮೆ ಬೂಜ್ ಬರೋ ಸಾಧ್ಯತೆಗಳು ಇರ್ತವೆ.
ಸೊ ಹಾಗಾಗಿ ಸುಲಭವಾಗಿ ಜೀರ್ಣ ಆಗುತ್ತೆ. ಹೌದು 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 ಹೌದು.
ಸರಿಯಾಗಿ ಏನು ಸಮಸ್ಯೆ ಇರ್ತವೆ, ಸರಿಯಾಗಿ ಏನು ಸಮಸ್ಯೆ ಇರ್ತವೆ, ಸರಿಯಾಗಿ ಏನು ಸಮಸ್ಯೆ ಇರ್ತವೆ ಬರ್ತವೆ, ಸರಿಯಾಗಿ ನಾವು ಮೇಂಟೈನ್ ಮಾಡ್ಲಿಕ್ಕಂದ್ರೆ.
ಇದರಲ್ಲಿ ಅತಿ ಮುಖ್ಯವಾಗಿ ಬರ್ತಕ್ಕಂಥದ್ದು ಅಂತಂದ್ರೆ ಶಿಲೀಂಧ್ರ ಬಾಧೆ. ಇದರಲ್ಲಿ ಕಪ್ಪು ಶಿಲೀಂಧ್ರ ಏನಿರೋದಿಲ್ಲ, ಆ ಶಿಲೀಂಧ್ರ ಬಂತು ಅಂತಂದ್ರೆ ಮೇವೆಲ್ಲ ದುರ್ವಾಸನೆ ಬರೋಕ್ ಶುರುವಾಗುತ್ತೆ. ನಾವು ಅದು ಕೆಟ್ಟ ಪರಿಣಾಮ ಬೀಳುತ್ತೆ.
ರಾಸುಗಳಿಗೂ ಅದು ಕೆಟ್ಟ ಪರಿಣಾಮ ಬೀಳ್ತದೆ.
ಅಂತ ದುರ್ವಾಸನೆ ಬರ್ತಕ್ಕಂಥ ಕಪ್ಪಾಗಿರ್ತಕ್ಕಂಥ ಮೇವನ್ನ ಯಾವುದೇ ಕಾರಣಕ್ಕೂ ರಾಸುಗಳಿಗೆ ಹಾಕಬಾರ್ದು. ಅದನ್ನ ನಾವು ಹೊರಗಡೆ ಅದನ್ನ ಚೆಲ್ಬೇಕಾಗತ್ತೆ.
ಚೆಲ್ ಬಿಡ್ಬೇಕಂದ್ರೆ ಅಷ್ಟೇ. ಹ್ಮ್ ಹ್ಮ್
ಯಾಕಂದ್ರೆ ಅದನ್ನೇನ ಹಾಕಿದೀವಿ ಅಂತಂದ್ರೆ ರಾಸುಗಳಲ್ಲಿ ಒಂಥರ
ಯಾಕೆ ಕಾರಣ ಏನದು ದುರ್ವಾಸನೆ ಬರ್ಲಿಕ್ಕೆ ಕಾರಣಗಳೇನು?
ಆ ಶಿಲೀಂಧ್ರ ಏನ್ ಬೆಳೆಯುತ್ತೆ, ಆ ಶಿಲೀಂಧ್ರ ಬೆಳೆದಾಗ ಅದರಲ್ಲಿ ಅದು ಏನಾಗುತ್ತೆ,
ಅಲ್ಲ, ಶಿಲೀಂಧ್ರ ಬೆಳಿಲಿಕ್ಕೆ ಏನು ಒಂದು ವಾತಾವರಣ ಕಾರಣ ಅಂತೀರೋ, ಅಥವಾ ಬೀಜ ಕಾರಣ ಅಂತೀರೋ, ಅಥವಾ ನೀರ್ ಹಾಕೋದು ವ್ಯತಿರಿಕ್ತ ಆದ ಕಾರಣ ಅಂತೀರೋ, ಏನದು ಶಿಲೀಂಧ್ರ ಯಾಕೆ ಬರುತ್ತೆ?
ನೇರವಾಗಿ ನಾವು ಅದಕ್ಕೆ ಕಾರಣಗಳು ಎರಡಿದಾವೆ. ಒಂದು, ಸರಿಯಾದ ಬೀಜ ಆಯ್ಕೆ ಮಾಡ್ಲಿಲ್ಲ ಅಂದ್ರೆ, ಕಟ್ಟು ಬೀಜ ಇತ್ತು ಅಥವಾ ಏನಾರ ಕಪ್ಪಾಗಿರ್ತಕ್ಕಂಥ ಶಿಲೀಂಧ್ರ ಆಲ್ರೆಡಿ ಮೊಳಕೆ ಬರೋದಿಲ್ಲ, ಆಲ್ರೆಡಿ ಶಿಲೀಂಧ್ರ ಇರ್ತಕ್ಕಂಥ ಬೀಜಗಳನ್ನ ನಾವು ಬಳಸಿದೀವಿ ಅಂದ್ರೆ, ಅಥವಾ ಆ ರಂಧ್ರಗಳೇನಿದಾವೆ ರಂಧ್ರಗಳು ಮುಚ್ಕೊಂಡು ನೀರು ಹಾಕಿರ್ತಕ್ಕಂಥ ನೀರು ಸಂಪೂರ್ಣವಾಗಿ ಅದರಲ್ಲೇ ಇದ್ರೆ, ಸೊ ತೇವಾಂಶ 13%ಗಿನ್ನ ಜಾಸ್ತಿ ಆಯ್ತು ಅಂತಂದ್ರೆ ಶಿಲೀಂಧ್ರ ಬಾಧೆಗೊಳಗಾಗುತ್ತೆ.
ಕಟ್ಟು ಬೀಜ ಇತ್ತು ಅಥವಾ ಸರಿಯಾಗಿ ಬೀಜ ಇಲ್ಲ, ಮೊಳಕೆ ಬರೋದಿಲ್ಲ, ಅದು ಒಮ್ಮೆ ಹಾಕಿ ಮೊಳಕೆ ಬರೋದಿಲ್ಲ. ಹ್ಮ್ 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 ಹ್ಮ್
ಸೊ ಶಿಲೀಂಧ್ರ ಬಾಧೆಗೆ ಒಳಗಾಯ್ತು ಅಂತಂದ್ರೆ ಅಲ್ಲಿ ಅದರ ಮೆಟಬಲೈಟ್ಸ್ ಎಲ್ಲ ಅದು ಉತ್ಪತ್ತಿಯಾಗಿ ಅದು ವಾಸನೆ ಬರೋಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ಜಲಕೃಷಿ ಘಟಕದಲ್ಲಿ ರಂಧ್ರಗಳು ಕರೆಕ್ಟಾಗಿ ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಹಾಕಿರ್ತಕ್ಕಂಥ ನೀರು ಅದರಲ್ಲಿ ನಿಲ್ಬಾರ್ದು, ಅದು ಹರಿದೋಗ್ಬೇಕು, ಅದು ಬಹಳ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಗುಣಮಟ್ಟದ ಬೀಜಗಳನ್ನು ಆಯ್ಕೆ ಮಾಡ್ಕೋಬೇಕು.
ಹ್ಮ್.
ಸೊ ಇವೆರಡು ಬಹಳ ಸೂಕ್ಷ್ಮವಾಗಿ ನಾವು ಇದನ್ನ ಅನುಸರಿಸಿ ಮಾಡಿದ್ರೆ.
ಅಂದ್ರೆ ಈಗ ಒಂದು 10 ರಾಸುಗಳಿದ್ವಪ್ಪ ಅಂದ್ರ ಅವ್ರು ಪ್ಲಾನ್ ಮಾಡ್ಕೊಂಡು ಪ್ರತಿನಿತ್ಯ ಸಿಗುವ ಹಾಗೆ ಟ್ರೇಗಳನ್ನ ರ್ಯಾಕ್ಗಳನ್ನ ಮಾಡಿ ರೊಟೇಟ್ ಮಾಡ್ತಾ ಇರ್ಬೇಕು ಇದನ್ನ ಪ್ರತಿನಿತ್ಯ.
ಹೌದು ಹೌದು ಹ್ಮ್ ಹ್ಮ್ ಮಾಡ್ತಾ ಇರ್ಬೇಕು, ಪ್ರತಿನಿತ್ಯ ಇದು ರೊಟೇಟ್ ಮಾಡ್ತಾ ಇರ್ಬೇಕು. ಸೊ ನಮಗೆ
ಈಗ ಸಪೋಸ್ ಈಗ ನಾವು ಅನಿವಾರ್ಯ ಕಾರಣದಿಂದ ಒಮ್ಮೆ ಉಳಿದು ಬಿಡುತ್ತೆ ಮೇವು, ತಿನ್ಸಕ್ಕಾಗೋದಿಲ್ಲ ಅಂದ್ರೆ ಅದು ಏನಾದ್ರು ಕೆಟ್ಟ ಪರಿಣಾಮ ಆಗುತ್ತಾ ಬಹಳಷ್ಟು ದಿವಸ ಆದ್ರೆ ಏನಾಗೋದಿಲ್ಲ.
ಹೌದು. ಸೊ ಅದ್ರಲ್ಲಿ ನಾವು 8ನೇ ದಿನ ನಾವೇನು ಬಳಸ್ತೀವಿ ಮೇವನ್ನ, ಅಕಸ್ಮಾತ್ ಜಾಸ್ತಿ ಆಯ್ತು ಅಥವಾ ನಮಗೆ ಉಳ್ಕೊಂತು ಅಥವಾ ದನಗಳು ಕಡಿಮೆ ಸಂಖ್ಯೆಯಲ್ಲಿದ್ದಾಗ ಅಂತ ಟೈಮಲ್ಲಿ ಏನಾಗುತ್ತೆ 8, 9, 10 ದಿನವರೆಗೂ ಬಳಸ್ಬೋದು.
ಬಳಸ್ಬೋದು.
ಸೊ ಆ ಥರ ಇಟ್ಟಾಗ ಏನಾಗುತ್ತೆ, ಆ ಒಂದು ಇದರಲ್ಲಿ ನಾರಿನಾಂಶ ಜಾಸ್ತಿ ಆಗ್ತಾ ಹೋಗುತ್ತೆ, ಪೋಷಕಾಂಶಗಳ ಪ್ರಮಾಣ ಕಡಿಮೆ ಆಗುತ್ತೆ, ರುಚಿ ಕಡಿಮೆ ಆಗ್ತಾ ಹೋಗುತ್ತೆ, ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ.
ನೀರಿನ ಅಂಶ ಕಡಿಮೆ ಆಗತ್ತಾ, ಪೋಷಕಾಂಶ ಕಡಿಮೆ ಆಗತ್ತಾ, ನಾರಿನ ಅಂಶ ಜಾಸ್ತಿ ಆಗ್ಬಿಡುತ್ತೆ. ಹ್ಮ್ ಹ್ಮ್
ಸೊ ಅದಷ್ಟೇ ಒಂದು ಇದು. ಆಮೇಲೆ ದನಗಳು ಸಹ ಅದು ದಿನಗಳು ಕಳೆದಂಗೆಲ್ಲ ಅದರಲ್ಲಿ ಪೋಷಕಾಂಶಗಳು ರುಚಿ ಕಡಿಮೆ ಆಗೋದ್ರಿಂದ ಅಷ್ಟು ಇಷ್ಟಪಡಲ್ಲ.
ಹ್ಮ್. ಹೇಗೆ ಇದು ಭಯಂಕರ ರೊಕ್ಕ ಹಾಕಬೇಕಾ ಇದನ್ನ ಒಂದು ಏನೋ ಜಲಕೃಷಿ ಘಟಕವನ್ನ ಮಾಡ್ಬೇಕಾದ್ರೆ ಅಂದಾಜು ಖರ್ಚುಗಳು ಎಷ್ಟಾಗ್ತವೆ, ಖರ್ಚು ವೆಚ್ಚಗಳು ಏನಾದ್ರು?
ಇದು ಇದರ ಫಸ್ಟ್ 2008-10ರಲ್ಲಿ ನಮ್ಮ ಭಾರತಕ್ಕೆ ಏನಿದೆ ಟೆಕ್ನಾಲಜಿ ಬಂದಾಗ, ತಂತ್ರಜ್ಞಾನ ಬಂದಾಗ, ಅವಾಗ ಇದು high tech system, high tech level ಅಲ್ಲಿ ಇತ್ತು, ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಮಾಡೋದು ಅನ್ನೋ ಒಂದು ಮಾಡ್ತಾರೆ ಅನ್ನೋ ಒಂದು ಪರಿಕಲ್ಪನೆ ಇತ್ತು.
ಹ್ಮ್ ಹ್ಮ್ ಅದು ದೊಡ್ಡ ದೊಡ್ಡ ಮಂದಿ ಮಾಡೋದು, ದೊಡ್ಡ ದೊಡ್ಡ ಡೈರಿ ಓನರ್ಸ್ ಮಾಡ್ತಾರೆ ಪರಿಕಲ್ಪನೆ ಇತ್ತು.
ಆದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ರೈತರು ಸಹ ತಾವೇ ಸ್ವಂತವಾಗಿ ಇದನ್ನ ಒಂದು ತಂತ್ರಜ್ಞಾನವನ್ನ ಮಾಡಿದ್ದಾರೆ, ಹೌದು, ಮಾಡ್ತಾ ಇದ್ದಾರೆ.
ಸ್ವಂತವಾಗಿ ತಮ್ಮಲ್ಲಿ ಸಿಗ್ತಕ್ಕಂಥ ವಸ್ತುಗಳನ್ನು ಉಪಯೋಗ ಮಾಡಿ ಜಲಕೃಷಿ ಘಟಕವನ್ನು ಮಾಡ್ತಾ ಇದ್ದಾರೆ. ಹ್ಮ್
ಮಾಡ್ಬಿಟ್ಟು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಇವತ್ತು ಜಲಕೃಷಿ ಘಟಕದ ಮುಖಾಂತರ ಹಸಿರು ಮೇವಿನ ಬೆಳೆಯನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಕಡಿಮೆ ಖರ್ಚಿನಲ್ಲಿ ಮಾಡಬಹುದಾದಂತ ಸರಳವಾದ ಪದ್ಧತಿ ಅಂತ ಹೇಳ್ಬೋದು.
ಹ್ಮ್ ಹೇಗೆ ನಮ್ಮ ರೈತರಿಗೆ ಇಲ್ಲಿ ಎಲ್ಲಾದ್ರೂ ನೋಡ್ಲಿಕ್ಕೆ ಸಿಗ್ತಾವ ಜಲಕೃಷಿ ಘಟಕ? ನಿಮ್ಮ ವಿಶ್ವವಿದ್ಯಾಲಯದಲ್ಲಿ ಏನಾದ್ರು ರೈತರಿಗೆ ತೋರಿಸ್ಲಿಕ್ಕೆ ಮಾಡ್ಲಿಕ್ಕೆ ಏನಾದ್ರು ಇದೆಯಾ?
ಹೌದು, ಜಲಕೃಷಿ ಘಟಕದ ಒಂದು ಪ್ರಾಜೆಕ್ಟ್ ನಡೀತಾ ಇದೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ.
ಹಾ
ಸೊ ಅಲ್ಲಿ ರೈತರು ಭೇಟಿ ಕೊಡ್ಬೋದು, ಯಾವಾಗ ಬೇಕಾದ್ರೆ ಅವರು ತಂತ್ರಜ್ಞಾನವನ್ನು ನೋಡ್ಬೋದು, ಯಾವ ರೀತಿ ಮಾಡ್ತಾರೆ, ಯಾವ ರೀತಿಯಲ್ಲಿ ಮೇವನ್ನು ಉತ್ಪಾದನೆ ಮಾಡ್ತಾರೆ, ಸೊ ಅದರಲ್ಲಿ ಸ್ಟೆಪ್ಸ್ ಏನು ಎಲ್ಲವನ್ನು ಅವರಿಗೆ ನಾವು ತೋರಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಡೆಮಾನ್ಸ್ಟ್ರೇಷನ್ ಮಾಡಿ ನಾವು ಅವರಿಗೆ ಒಂದು ಅದನ್ನ ಒಂದು ತೋರಿಸುವಂತ ವ್ಯವಸ್ಥೆ ನಮ್ಮ ಯೂನಿವರ್ಸಿಟಿಯಲ್ಲಿ ಇದೆ.
ಹ್ಮ್
ಸೊ ಆಸಕ್ತ ರೈತರು ನಮ್ಮ ಯೂನಿವರ್ಸಿಟಿಗೆ ಬಂದು ಜಲಕೃಷಿ ಘಟಕಕ್ಕೆ ಭೇಟಿ ಕೊಡ್ಬೋದು.
ಹ್ಮ್
ಸೊ ಅಲ್ಲಿ ಯಾವ ರೀತಿ ಜಲಕೃಷಿ ಘಟಕದಲ್ಲಿ ಮೇವನ್ನ ಬೆಳೀತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಅವರು ವಿವರ ಪಡ್ಕೋಬಹುದು.
ಹ್ಮ್ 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 ಏನ್ ಹೇಳ್ತೀರಿ ಕೊನೆಯದಾಗಿದ್ದು, ಹೇಗೆ ರೈತರಿಗೆ ಒಳ್ಳೇದ ಮಾಡ್ಕೊಂಡ್ರೆ? ನಮ್ಮ ಹೈನುಗಾರಿಕೆ ಇದ್ದಂತ ರೈತರು ನೀರಿರೋದಿಲ್ಲ, ಬೇಸಿಗೆ ಇರುತ್ತೆ ಬಿಸಿಲು, ಯಾರಿಗೆ ಕೆಲವೊಂದಿಷ್ಟು ಮಂದಿಗೆ ಭೂಮಿ ಇರೋದಿಲ್ಲ, ಬೆಳಿಲಿಕ್ಕೆ ಹಸಿಮೇವು ಸಿಗೋದಿಲ್ಲ, ಎಲ್ಲೆಲ್ಲೋ ಹಸಿಮೇವನ್ನ ತೆಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಹೌದು, ಭೂಮಿ ಇರೋದಿಲ್ಲ.
ಇದಕ್ಕೆ ಹೇಗೆ ಒಳ್ಳೇದಂತೀರ ಇದು?
ಇದು ಬದಲಾಗ್ತಾ ಇರ್ತಕ್ಕಂಥ ಹವಾಮಾನ ಪದ್ಧತಿ, ಹವಾಮಾನ ವೈಪರೀತ್ಯಗಳನ್ನ ನಾವು ನೋಡಿದಾಗ ಮುಂದಿನ ಕಾಲದಲ್ಲಿ ಈ ಟೆಂಪರೇಚರ್ ಇದೇ ರೀತಿ ಉಷ್ಣಾಂಶ ಜಾಸ್ತಿ ಆಗ್ತಾ ಹೋದ್ರೆ ಯಾವ ಬೆಳೆಗಳು ಸಹ ನಾವು ಭೂಮಿಯಲ್ಲಿ ಸಮರ್ಪಕವಾಗಿ ಬೆಳಿಲಿಕ್ಕಾಗಲ್ಲ.
ಬೆಳಿಲಿಕ್ಕಾಗೋದಿಲ್ಲ. ಹ್ಮ್
ಸೊ ಅಂತ ಟೈಮಲ್ಲಿ ಜಾನುವಾರುಗಳು ಹೊಂದಿರತಕ್ಕಂಥ ರೈತರು ಈ ಜಲಕೃಷಿ ಘಟಕಕ್ಕೆ ಮೊರೆ ಹೋಗ್ಬೇಕಾಗತ್ತೆ.
ಹ್ಮ್
ಈಗಾಗಲೇ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ. ಮುಂದೆ ಇದು ಇನ್ನೂ ಹೆಚ್ಚು ಜನಪ್ರಿಯತೆಯನ್ನ ಪಡೆಯುತ್ತೆ.
ಪಡಿತತೆ. ನೀರು ಕಡಿಮೆ, ಭೂಮಿನೂ ಬೇಕಾಗಿಲ್ಲ, ಜಾಸ್ತಿ ಶ್ರಮನೂ ಇಲ್ಲ.
ನೀರು ಕಡಿಮೆ, ಭೂಮಿನೂ ಬೇಕಾಗಿಲ್ಲ, ಶ್ರಮನೂ ಇಲ್ಲ, ಆಮೇಲೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಕಾರ್ಮಿಕರು ಸಹ ಕಡಿಮೆ, ಲೇಬರ್ಸು.
ಹ್ಮ್ ಕಡಿಮೆ. ಹ್ಮ್
ಸೊ ಹಾಗಾಗಿ ಇದು ಒಂದು ಸರಳವಾದ ಪದ್ಧತಿ ಮತ್ತು ಅಷ್ಟೇ ಎಫೆಕ್ಟಿವ್ ಆಗಿರ್ತಕ್ಕಂಥ ಒಂದು ಸಿಸ್ಟಮ್ ಅಂತ ಹೇಳಿ ಹೇಳ್ಬೋದು.
ಹ್ಮ್ ಒಳ್ಳೇದು ಡಾಕ್ಟರ್ ಶ್ರೀಧರ್ ಜೈನ್ ಅವರು, ಇದುವರೆಗೂ ಜಲಕೃಷಿ ಘಟಕದಲ್ಲಿ ಮೇವಿನ ಉತ್ಪಾದನೆ ಹೇಗೆ ಮಾಡೋದು, ಇದರ ಮಹತ್ವ, ಜೊತೆಗೆ ಏನೇನು ಯಾವ ರೀತಿ ಮೇವನ್ನು ಬಳಕೆ ಮಾಡೋದು ಮತ್ತು ಹೇಗೆ ಬೆಳಿಬೇಕು ಅಂತಕ್ಕಂಥ ವಿಚಾರವಾಗಿ ತಿಳಿಸಿಕೊಟ್ಟಿದ್ರಿ. ನಮ್ಮ ರೈತರು ಏನೇನು ಹೈನುಗಾರಿಕೆಯಲ್ಲಿ ಮೇವಿನ ಉತ್ಪಾದನೆ ಇರ್ಬೋದು, ಇವತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ ಏನೇನು ಒಂದು ತಂತ್ರಜ್ಞಾನಗಳು ಬಂದಿದ್ದಾವೆ, ಹೊಸ ಹೊಸ ತಂತ್ರಜ್ಞಾನಗಳು ಅವರ ರೈತರ ಅನುಕೂಲಕ್ಕಾಗಿ ಬಂದಿರ್ತವೆ. ಅವುಗಳನ್ನೆಲ್ಲ ತಿಳ್ಕೊಂಡು ಅವುಗಳನ್ನ ಅಳವಡಿಸ್ಕೊಂಡ್ರೆ ಖಂಡಿತ ಅವರು ಸಹ ಒಂದು ಅಭಿವೃದ್ಧಿಯನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಇಂಥ ವಿಚಾರವನ್ನು ನಮ್ಮ ರೈತರು ಗಮನಿಸಲಿ ಅಂತ ಹೇಳೋಣ. ಮಾಹಿತಿ ಹಂಚಿಕೊಂಡದಕ್ಕೆ ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.